ನಮಸ್ಕಾರ, ಎಸ್ ಎಸ್ ಬಿ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಉಮಾ. ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರಾಮು ಅವರು. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೋರ್ತೇನೆ. ನಮಸ್ಕಾರ ರಾಮು ಅವರೇ.
ನಮಸ್ತೆ ಮೇಡಮ್.
ಆತ್ಮೀಯ ವೀಕ್ಷಕರೇ, ಇವತ್ತು ನಾವೊಂದು ಒಂದು ಒಳ್ಳೆ ವಿಷಯವನ್ನ ಚರ್ಚೆ ಮಾಡೋಣ ಅಂತ ಕುಂತಿದ್ದೀವಿ. ಅದು ಈಗ ಏನಂದ್ರೆ, ಕೆ ಎಸ್ ಆರ್ ಟಿ ಸಿ ನೌಕರರ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಕಡೆಯಿಂದ ಎಲೆಕ್ಷನ್ಸ್ ನಡೀತಾ ಇದೆ. ಒಂದು ಆಡಳಿತ ಮಂಡಳಿಯ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಯ ಒಂದು ಎಲೆಕ್ಷನ್, ಆಡಳಿತ ಮಂಡಳಿ ಎಲೆಕ್ಷನ್. ಈ ಎಲೆಕ್ಷನ್ ಬಗ್ಗೆ ಕ್ಯಾಂಡಿಡೇಟ್ ಆಗಿ ಮತ್ತು ಅವರ ತಂಡದ ಪರವಾಗಿ ನಮ್ಮ ಜೊತೆ ರಾಮು ಅವರು ಮಾತಾಡ್ತಾರೆ. ಸರ್, ಇವಾಗ ನೀವೇನಾದರೂ ಎಲೆಕ್ಷನ್ ನಿಂತಿದ್ರಾ?
ಇಲ್ಲ.
ಓಕೆ, ಹಾಗಿದ್ರೆ ನಿಮ್ಮ ತಂಡದ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಮಾತಾಡ್ಕೊಂಡು ಹೋಗೋಣ.
ಓಕೆ
ನಿಮ್ಮ ತಂಡ ಬಂದು ಸಮನ್ ಸಮಾನ ಮನಸ್ಕರ ತಂಡ. ಓಕೆ, ಈ ಒಂದು ಸೊಸೈಟಿ ಎಲೆಕ್ಷನಲ್ಲಿ ಈಗ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಾ ನೀವು? ನಿಮ್ಮ ಸಮಾನ ಮನಸ್ಕರ ತಂಡದಲ್ಲಿ ಯಾರೆಲ್ಲ ಇದ್ದಾರೆ, ಹುರಿಯಾಳುಗಳು ಯಾರು, ಎಲ್ಲ ಮಾಹಿತಿ ಕೊಡಿ ಸರ್.
ಮೇಡಮ್, ಈ ಒಂದು ಸೊಸೈಟಿಯ ಚುನಾವಣೆ ಕುರಿತು ಹೇಳೋದಾದರೆ, ಸೊಸೈಟಿ ಚುನಾವಣೆ ಶುರುವಾಗಿದೆ. ಎರಡೂ ತಂಡಗಳು ಸ್ಪರ್ಧೆ ಮಾಡ್ತಾಯಿದೆ. ಸಮಾನ ಮನಸ್ಕರ ತಂಡ ಮತ್ತು ಸಾರಿಗೆ ನೌಕರರ ಕೂಟ ಎರಡೂ ತಂಡಗಳು ಸ್ಪರ್ಧೆ ಮಾಡಿದೆ. ಎರಡರ ನಡುವೆ ತುಂಬ ಹಣಾಹಣಿ ನಡೀತಾ ಇದೆ. ಈ ಒಂದು ಸಮಾನ ಮನಸ್ಕರ ತಂಡ ಅಂತ ಯಾಕೆ ನಾವು ಹೆಸರಿಟ್ಟು ಅಂದರೆ, ಈ ಒಂದು ತಂಡದಲ್ಲಿ ತುಂಬ ಅನುಭವ ಇರ್ತಕ್ಕಂಥವ್ರು, ಎಲ್ಲ ಸಂಘಟನೆಯ ಮುಖಂಡರುಗಳನ್ನ ಒಳಗೊಂಡಂಗೆ, ಮತ್ತು ಈ ಸಂಘ ಸೊಸೈಟಿಯನ್ನು ಆಳಿರ್ತಕ್ಕಂಥವ್ರು, ಈ ಸೊಸೈಟಿಯ ತಿಳುವಳಿಕೆ ಇರ್ತಕ್ಕಂಥವ್ರು, ಮತ್ತು ಸಹಕಾರ ಇಲಾಖೆ ನೀತಿ ನಿಯಮಗಳು ತಿಳಿದಿರ್ತಕ್ಕಂಥವ್ರು, ಈ ಸೊಸೈಟಿಗಳನ್ನು ಉಳಿಸಿ ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು ಎಲ್ಲರೂ ಸೇರಿ, ಅನುಭವಿಗಳು ಸೇರಿ ಎಲ್ಲ ಸಂಘಟನೆಗಳ ಮುಖಂಡರು ಒಳಗೊಂಡಂತೆ ಒಂದು ಸಮಾನ ಮನಸ್ಕರ ತಂಡ ಅಂತ ಒಂದು ಹೆಸರಿಟ್ಟುಕೊಂಡು ನಾವು ಸ್ಪರ್ಧೆಗೆ ಇಳಿದಿದ್ದೀವಿ.
ಹಾಂ, ಓಕೆ. ಹ್ಞೂ ಹ್ಞೂ
ಈ ಸಮಾನ ಮನಸ್ಕರ ತಂಡ ಸ್ಪರ್ಧೆಗೆ ಇಳಿದ ಮೇಲೆ ವಿರೋಧಿ ಬಣ ಇದೆಯಲ್ಲ, ನೌಕರರ ಕೂಟ, ಅವರೇನು ಮಾಡ್ತಾಯಿದ್ದಾರೆ, ಈ ಸೊಸೈಟಿಲಿ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೇಮಕಾತಿ ಮಾಡ್ಕೊಳ್ತಾರೆ ಸೊಸೈಟಿಗೆ.
ಹ್ಞೂ ಹ್ಞೂ ಹಾಂ,
ನೇಮಕಾತಿ ಯಾಕೆ ಮಾಡ್ಕೊಳ್ತಾರೆ ಅಂದರೆ, ಸೊಸೈಟಿ ಇವತ್ತು ಬೆಂಗಳೂರು ಕೇಂದ್ರ ಸ್ಥಾನದಲ್ಲಿ ಒಂದೇ ಇರೋದು, ಶಾಂತಿನಗರದಲ್ಲಿ, ಬೇರೆ ಎಲ್ಲೂ ಇರಲ್ಲ.
ಶಾಂತಿನಗರದಲ್ಲಿ ಸೊಸೈಟಿ ಬ್ರಾಂಚಸ್.
ಮಂಗಳೂರಿಂದ ಇರೋ ನೌಕರನು ಸಹ ಇಲ್ಲಿಗೆ ಬರಬೇಕು, ಬಳ್ಳಾರಿಯಿಂದನೂ ಇಲ್ಲಿಗೆ ಬರಬೇಕು ಅವನು.
ಓಹೋ,
ಆಗ ಇವರೇನು ಮಾಡಿದ್ರು, ಬ್ರಾಂಚಸ್ನ ವಿಸ್ತರಣೆ ಮಾಡಿದ್ರು, ಎಲ್ಲ ಕಡೆ ವಿಸ್ತರಣೆ ಮಾಡಿದ್ರು.
ಓಕೆ.
ಸುಮಾರು ಎಲ್ಲ ಡಿವಿಷನ್ಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಬ್ರಾಂಚಸ್ಗಳನ್ನ ವಿಸ್ತರಣೆ ಮಾಡಿದ್ದಾರೆ.
ಹ್ಞೂ
ಆ ವಿಸ್ತರಣೆ ಮಾಡಿದ್ಮೇಲೆ ನೇಮಕಾತಿ ಮಾಡ್ಕೋಬೇಕಾ ಬೇಡವಾ? ಅಲ್ಲಿ ಕೆಲಸ ಮಾಡಲಿಕ್ಕೆ ಎಂಪ್ಲಾಯ್ಸ್ ಬೇಕಲ್ವಾ?
ಬೇಕು, ಹೌದು, ಆ ಬ್ರಾಂಚಸ್ ಬೇಕು.
ಆ ಒಂದು ದೃಷ್ಟಿಯಿಂದ ಅವ್ರೇನು ಮಾಡಿದ್ರು, ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನೇಮಕಾತಿಯ ನೋಟಿಫಿಕೇಷನ್ ಹೊರಡಿಸ್ತಾರೆ.
ಹ್ಞೂ ಹ್ಞೂ ಓಕೆ
ಕಾನೂನುಬದ್ಧವಾಗಿ ಸಹಕಾರ ಇಲಾಖೆ ಕಾನೂನು ಏನಿದೆ ಅದರ ಸಂಬಂಧಪಟ್ಟಂತೆ ಅದರ ಅಡೀಲಿ ನೋಟಿಫಿಕೇಷನ್ ಹೊರಡಿಸ್ತಾರೆ. ಸಹಕಾರ ಇಲಾಖೆ ಅನುಮತಿ ಪಡೆದು, ಸರ್ಕಾರದ ಅನುಮತಿ ಪಡೆದು ನೋಟಿಫಿಕೇಷನ್ ಹೊರಡಿಸ್ತಾರೆ.
ಓಕೆ.
ಅದರಂತೆ ಎಕ್ಸಾಮ್ ಮಾಡ್ತಾರೆ, ನೇಮಕಾತಿ ಮಾಡ್ಕೊಳ್ತಾರೆ.
ಹ್ಞೂ
ಇವತ್ತು ಹುಡುಗರುಗಳು ಬಂದು ಕೆಲಸ ಮಾಡ್ತಾಯಿದ್ದಾರೆ, ಮೂವತ್ತೊಂಬತ್ತು ಜನ.
ಹಾಂ,
ಇವ್ರ ಆರೋಪ ಏನು, ನೌಕರರು ಕೂಡದ ಆರೋಪ ಏನು, ನೀವು ಅಕ್ರಮ ನೇಮಕಾತಿ ಮಾಡ್ಕೊಬಿಟ್ಟಿದ್ದೀರಾ, ಅಕ್ರಮ ನೇಮಕಾತಿ ಮಾಡ್ಕೊಬಿಟ್ಟಿದ್ದೀರಾ ಅಂತ ಕಾರ್ಮಿಕರಿಗೆ ಇಲ್ಲ ಸಲ್ಲದ ವಿಡಿಯೋಗಳ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಈ ರೀತಿ ಹೇಳ್ತಾ ಇದ್ದಾರೆ, ಹಬ್ಬಿಸ್ತಾ ಇದ್ದಾರೆ.
ಸುಳ್ಳು ಸುದ್ದಿಗಳು ಹಬ್ಬಿಸ್ತಾರೆ. ಹಾಂ,
ಅಕ್ರಮ ನೇಮಕಾತಿ ಮಾಡ್ಕೊಂಡಿದ್ದೀರಾ ಅನ್ನೋದಕ್ಕೆ ಅವ್ರ ತಾವು ಏನೂ ದಾಖಲೆ ಇಲ್ಲ, ಆಯಿತಾ?
ಓಕೆ.
ಇದೇ ನೇಮಕಾತಿ ವಿಚಾರವಾಗಿ ನೋಡಿ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಹೈಕೋರ್ಟ್ ಡಾಕ್ಯುಮೆಂಟ್ಸು, ಹೈಕೋರ್ಟಲ್ಲಿ ಆರ್ಡರ್ ಆಗಿದೆ.
ಹಾಂ ಹಾಂ
ಈ ನೇಮಕಾತಿಯ ವಿರುದ್ಧವಾಗಿ ಈ ಸೊಸೈಟಿಯ ಈ ಸೊಸೈಟಿ ಏನಿದೆ, ಈ ಸೊಸೈಟಿಯ ಹಿಂದೆ ಇದ್ದಂಥ ಸದಸ್ಯರುಗಳು, ಆಡಳಿತ ಮಂಡಳಿಯ ಸದಸ್ಯರುಗಳು ಅವರೇನು ಮಾಡ್ತಾರೆ, ಕೋರ್ಟ್ಗೆ ಕೇಸ್ ಹಾಕ್ತಾರೆ.
ಹ್ಞೂ ಆಡಳಿತ ಮಂಡಳಿಯ ಸದಸ್ಯರು. ಹ್ಞೂ
ಇದು ನೇಮಕಾತಿ ಕಾನೂನುಬದ್ಧವಾಗಿಲ್ಲ ಅಂತ ಅವರು ಕೇಸ್ ಹಾಕ್ತಾರೆ. ಮಾಜಿ ನಿರ್ದೇಶಕರು ಮಾಜಿ ನಿರ್ದೇಶಕರು ಕೆಲವರು ಕೇಸ್ ಹಾಕ್ತಾರೆ.
ಹಾಂ
ಅವ್ರ ಕೇಸ್ ನೋಡಿ, ಅವ್ರ ಕೇಸ್ ನಮ್ಮ ಇದು ರಾಮಲಿಂಗಪ್ಪ ಎಸ್ ಅಂತ ಅವರು ಕೇಸ್ನ ದಿನಾಂಕ ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೇಸ್ ದಾಖಲೆ ಮಾಡ್ತಾರೆ.
ಓಕೆ ಹ್ಞೂ ಏಪ್ರಿಲ್
ನೋಡ್ಕೊಳ್ಳಿ, ಡೇಟ್ ಇದೆ ಇಲ್ಲಿ ನೋಡಿ, ಹೈಕೋರ್ಟಲ್ಲಿ ಕೇಸ್ ದಾಖಲಾಗಿದೆ ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೇಸ್ ದಾಖಲಾಗುತ್ತೆ ಹೈಕೋರ್ಟಲ್ಲಿ.
ಡೇಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್.
ನಿಂಗ್ ರಾಮಲಿಂಗಪ್ಪ ಎಸ್ ಅಂತ ಅವ್ರ ಜೊತೆ ನಾಲ್ಕು ಜನ ಸೇರ್ಕೊಂಡು ಕೇಸ್ ದಾಖಲು ಮಾಡ್ತಾರೆ. ಎರಡನೇ ಪೇಜಲ್ಲಿದೆ, ಅವರು ಮೇನ್ ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಮಹಾಲಿಂಗಪ್ಪ ವೈ ಪಿ ಅಂತ ಒಬ್ಬರು, ಆಮೇಲೆ ಶರತ್ ಅಂತ, ಇವರೆಲ್ಲ ಸೇರಿಕೊಂಡು, ಆಮೇಲೆ ಸವರ್ಣ ಸವಂತ್ ಕುಮಾರ್ ಇವರೆಲ್ಲ ಸೇರಿಕೊಂಡು ಕೇಸ್ ದಾಖಲು ಮಾಡ್ತಾರೆ.
ಓಕೆ ಹ್ಞೂ ಓಕೆ ಕೇಸ್ ದಾಖಲು ಮಾಡಿದ್ದಾರೆ. ರೈಟ್.
ಈ ಕೇಸ್ ದಾಖಲಾಗಿದೆ, ಕೋರ್ಟಲ್ಲಿ ವಾದ ವಿವಾದ ನಡೆದಿದೆ.
ಸರಿ.
ಆದಮೇಲೆ ಕೋರ್ಟ್ ಏನು ಮಾಡುತ್ತೆ, high court last para number ಹದಿಮೂರಲ್ಲಿ ಹೇಳಿದೆ, ಪ್ಯಾರಾ ನಂಬರ್ ಹದಿಮೂರು ಜಡ್ಜ್ಮೆಂಟ್ ಆಗಿದೆ ಇದು ಕೇಸು, ಆಯಿತಾ.
ಹಾಂ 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 ಹಾಂ
ಜಡ್ಜ್ಮೆಂಟ್ ಕಾಪಿ ಭಾಳ ಸ್ಪಷ್ಟವಾಗಿ ಎಲ್ಲರೂ ನೋಡ್ಕೋಬೇಕು ನೀವು. ನಾವು ಇದು ಪಿ ಡಿ ಎಫ್ ಅಲ್ಲೂ ಸಹ ಮಾಡಿ ಸಹ ಗ್ರೂಪಲ್ಲಿ ಹಾಕಿದ್ದೀವಿ, ಆಯಿತಾ.
ಹಾಂ ಪಿ ಡಿ ಎಫಲ್ಲೂ ಹಾಕಿ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ madam, ಬೌ both the peti petition petition stand dismissed, ಕೇಸ್ನ ಡಿಸ್ಮಿಸ್ ಮಾಡಿದ್ದಾರೆ.
judgment ಕಾಪಿಲಿ ಏನು ಹೇಳಿದೆ ಅಂತ. Petitions start dismissed. ಹ್ಞೂ ಸ್ಟ್ಯಾಂಡ್.
ಕರೆಕ್ಟಾಗಿ ನೋಡ್ಕೊಳ್ಳಿ ಕಾರ್ಮಿಕ ಬಂಧುಗಳೇ, ಸ್ನೇಹಿತರೆ, ಕೇಸ್ನ ಡಿಸ್ಮಿಸ್ ಮಾಡಿದೆ ಹೈಕೋರ್ಟು. ಯಾಕೆ ಡಿಸ್ಮಿಸ್ ಮಾಡ್ತು ಅಂದರೆ, ಇವ್ರಿಗೆ ನೇಮಕಾತಿ ಅಕ್ರಮವಾಗಿದೆ ಅಂತಕ್ಕಂಥ ಹೇಳಲಿಕ್ಕೆ ದಾಖಲಾತಿಗಳನ್ನ ಇವ್ರು ಕೊಡಲಿಕ್ಕಾಗಲ್ಲ ಕೋರ್ಟ್ಗೆ. ಇವರು ಲೀಗಲಾಗಿ ಮಾಡಿರ್ತಾರೆ ನೇಮಕಾತಿನ, ಕಾನೂನುಬದ್ಧವಾಗಿ.
ಹಾಂ ಕರೆಕ್ಟ್. ಅದು ಆ್ಯಸ್ ಯೂಶುವಲ್, ಅದು ನೇಮಕಾತಿ ಅಂದಮೇಲೆ
ಸಹಕಾರ ಇಲಾಖೆ ಕಾನೂನು ಏನಿದೆ ಅದ್ರ ಪ್ರಕಾರ ನೇಮಕಾತಿ ಮಾಡಿದ್ದಾರೆ.
ಅದ್ರ ಪ್ರಕಾರನೇ ಮಾಡಬೇಕು.
ಅದನ್ನ ಇವ್ರು ಕೋರ್ಟ್ಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಮ್ಮ ಪರ ವಕೀಲರು, ಕೇಸು ಡಿಸ್ಮಿಸ್ ಆಗಿದೆ.
ಹಾಂ
ಇದೆಲ್ಲ ಗೊತ್ತಿದ್ರೂ ಸಹ ಈ ವಿರೋಧಿ ತಂಡ ನೌಕರರು ಕೂಡ್ದವರು, ಈಗ ಮೇಡಮ್ ನನಗೆ ಇಷ್ಟ ಕೇಳೋದು, ಹೈಕೋರ್ಟ್ಗಿಂತ ನಾವು ದೊಡ್ಡವರಾ?
ಇಲ್ಲ, ಕಾನೂನು ಅಂದ ಮೇಲೆ ಇಲ್ಲ.
ಈ ದೇಶದ ಕಾನೂನಿಂದ ನಾವು ದೊಡ್ಡವರಾ? ಹೈಕೋರ್ಟ್ ಆದೇಶಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು ಅಲ್ವಾ?
ಹ್ಞೂ
ಇದನ್ನು ಬಿಟ್ಟು ನೀವು ಆಯ್ತಪ್ಪ, ಹೈಕೋರ್ಟ್ ಈ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನಿಗೆ ಈ ದೇಶದ ಪ್ರಧಾನಮಂತ್ರಿಗಳೇ ಮೊನ್ನೆ ಪ್ರಮಾಣವಚನ ಸ್ವೀಕಾರ ಮಾಡುವಾಗ ಸಂವಿಧಾನವನ್ನು ಹಣೆಗೆ ಒತ್ತಿ ಕೈ ಮುಗಿದು ಪ್ರಮಾಣವಚನ ಸ್ವೀಕಾರ ಮಾಡಿದ್ದಾರೆ. ಇಂಥ ಒಂದು ನೆಲ ಇದು, ಇಂಥ ನಮ್ಮ ದೇಶದಲ್ಲಿ ಈ ಹೈಕೋರ್ಟ್ ಆದೇಶಕ್ಕೆ ನೀವು ಬೆಲೆ ಕೊಡಲ್ಲ, ಇದು ಆದೇಶ ಸುಳ್ಳು ಅಂತ ಹೇಳಿ ನೀವು ನೌಕರ ಮುಂದೆ ಬಿಂಬಿಸ್ತಿರಲ್ಲ, ನಿಮ್ಮನ್ನು ನಾನು ಏನಂತ ಕರಿಬೇಕು? ಸಂವಿಧಾನ ವಿರೋಧಿಗಳು ತಾನೇ ನೀವು, ದೇಶದ್ರೋಹಿಗಳು ತಾನೇ ನೀವು, ಇದು ದೇಶದ್ರೋಹಿ ಚಟುವಟಿಕೆ ತಾನೇ.
ಚುನಾವಣೆ ಚುನಾವಣೆ ಭರದಲ್ಲಿ ಇದಾಗಿರ್ಬೋದಾ?
ಈ ದೇಶದ ಕಾನೂನನ್ನು ನನ್ನ ಪ್ರಕಾರ ಮೇಡಮ್, ಈ ದೇಶದ ಕಾನೂನನ್ನು, ಈ ದೇಶದ ಸಂವಿಧಾನವನ್ನು ಯಾರು ವಿರೋಧ ಮಾಡ್ತಾರೆ, ಯಾರು ಒಪ್ಕೊಳ್ಳಲ್ಲ, ಅವರು ನಿಜವಾಗ್ಲೂ ಈ ದೇಶದ ದೇಶದ್ರೋಹಿಗಳು.
ಈಗ ನಾವು ಸುಳ್ಳು ಹೇಳ್ತಿದ್ರೆ ನೋಡಿ, ಡಾಕ್ಯುಮೆಂಟ್ಸ್ ಇದೆ ಅಲ್ಲಿ.
ಕರೆಕ್ಟ್ ಕರೆಕ್ಟ್ ಡಾಕ್ಯುಮೆಂಟ್ಸ್ ಇದೆ, ಮತ್ತು ಆರ್ ಟಿ I ಇದೆ, ಅದ್ರ ಪ್ರಕಾರ ಏನು ಬೇಕೋ ಅವೆಲ್ಲ ತಗೊಳ್ಬಹುದು.
ಅಲ್ಲ, ಅವ್ರಿಗೆ ಗೊತ್ತಿದೆ, ಲೀಗಲ್ ಆಗಿದೆ. ಇದನ್ನು ಕಾರ್ಮಿಕರಿಗೆ ಹೇಳೋಕೆ ಹೇಳೋದು ಬಿಟ್ಟು ನೀವು ಆಮೇಲೆ ಇವ್ರು ಏನಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೆ ಅಂದರೆ, ಕಾರ್ಮಿಕರಿಗೆ ಓಟ್ ಕೇಳಲಿಕ್ಕೆ ಇವರು ಏನು ಸಾಧನೆಗಳೇ ಇಲ್ಲ ಇವ್ರದ್ದು.
ಹೌದು. ಹ್ಞೂ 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 ಹ್ಞೂ
ನಾಲ್ಕು ವರ್ಷದಿಂದ ಇವರು ಈ ಸಂಘ ನೌಕರರ ಕೂಟ ಹುಟ್ಟಿ ನಾಲ್ಕು ವರ್ಷ ಆಯಿತು ಸಾರಿಗೆ ಇಲಾಖೆಯಲ್ಲಿ ಸಂಸ್ಥೆಗಳಲ್ಲಿ ಅವರ ಸಾಧನೆಗಳು ಜೀರೋ.
ಹಾಂ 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 ಅದಕ್ಕೆ
ಕಾರ್ಮಿಕರು ಅವ್ರ ಹಿಂದೆ ಸೇರಿ ನಾವೆಲ್ಲ ನಾವು ಸಹ ಇದ್ದು ಅವ್ರ ಹಿಂದೆ ಸೇರಿ ಜೀವನ ಕಳ್ಕೊಂಡು ಡಿಸ್ಮಿಸ್ ಆಗಿ ಇವತ್ತು ಪುನಃ ನೇಮಕ ಆಗಿ ನಾವು ಇವತ್ತು ಈ ಚುನಾವಣೆಯಲ್ಲಿ ಸ್ಪ ನಡೆಸ್ತಾ ಹೋಗಿ ಚುನಾವಣೆ ನಡೆಸ್ತಾ ಇದ್ದೀವಿ.
ಓಕೆ,
ಅವರ ಹೋರಾಟದಿಂದ, ನೌಕರರ ಸಂಘದ ಕೂಟದ ಹೋರಾಟದಿಂದ ಕಾರ್ಮಿಕರು ಸಿಕ್ಕಿರೋದು ಬರೀ ಜೀರೋ. ಕಾರ್ಮಿಕರ ಹತ್ರ ಹೋಗ್ತಾ ಪಕ್ಕ ಈಗ ಒಬ್ಬ ಮತದಾರನ ಹತ್ರ ಹೋಗಿ ಓಟ್ ಕೇಳಬೇಕು ಅಂದರೆ ನೀವು ಅವ್ರಿಗೆ ಏನಾದ್ರು ಮಾಡಿರ್ಬೇಕಲ್ಲ, ನಿನ್ಗೆ ಹೆಂಗೆ ಓಟ್ ಕೊಡ್ತಾರೆ ಅವರು?
ಕರೆಕ್ಟ್ ಕರೆಕ್ಟ್. ನಿಮ್ಮ ಒಂದು ತಂಡದಿಂದ ಏನೆಲ್ಲ ಕೆಲಸ ಮಾಡ್ತೀರಾ?
ಹಾಂ, ಅವ್ರಿಗೇನಾಯಿತು, ನಮ್ಮ ತಂಡ ತುಂಬ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ,
ಆಮೇಲೆ ಇವರು ಸೋಲಿನ ಭೀತಿ, ಇವರಿಗೆ ಸೋಲಿನ ಭೀತಿಯಿಂದ ಏನು ಮಾಡ್ತಿದ್ದಾರೆ, ನಮ್ಮ ಈ ಒಂದು ತಂಡದ ಮೇಲೆ ಈ ರೀತಿ ಸುಳ್ಳು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾಯಿದ್ದಾರೆ. ಇದು ನೇಮಕಾತಿ ವಿಚಾರವಾಗಿ ಕಾರ್ಮಿಕ ಬಂಧುಗಳ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ.
ಓಕೆ,
ನಿಮಗೆ ನೇಮಕಾತಿ ವಿಚಾರವಾಗಿ ನಾನು ಸುಮ್ಮನೆ ಇದೆ ಇಲ್ಲಿವರೆಗೂ ಯಾಕೆ ನಾನು ಮಾತಾಡಿರಲಿಲ್ಲ ಅಂದರೆ ಡಾಕ್ಯುಮೆಂಟ್ಸ್ ಬೇಕಾಗಿತ್ತು ನನಗೆ.
ಕರೆಕ್ಟ್ ಕರೆಕ್ಟ್.
ನಾನು ನಂದು ವೀಡಿಯೋ ಯಾವ್ದಾದ್ರು ನೀವು ಅಬ್ಸರ್ವ್ ಮಾಡಿ ನಮ್ಮ ನೌಕರರೇ, ನಾನು ವಿತೌಟ್ ಡಾಕ್ಯುಮೆಂಟ್ಸ್ ನಾನು ಮಾತಾಡೋಕ್ಕೆ ಹೋಗಲ್ಲ, ಡಾಕ್ಯುಮೆಂಟ್ಸ್ ಇರೋದಕ್ಕೆ ಮಾತಾಡ್ತಾಯಿದ್ದೀನಿ.
ಹೌದು.
ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮ ಸಾರಿಗೆ ನೌಕರರ ಸಂಘ, ನಮ್ಮ ಹರೀಶ್ ಜಗದೀಶ್ ಪಿ ಹರೀಶ್ ಅವರು, ಹರೀಶ್ ಗೌಡರು ಮತ್ತು ನೌಕರರ ಸಂಘದ ಅಧ್ಯಕ್ಷ ಜಗದೀಶ್ ಅವರು, ನಾವೆಲ್ಲರೂ ಸೇರಿ ಈ ಒಂದು ಸಮಾನ ಮನಸ್ಸು ತಂಡಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೀವಿ.
ಹ್ಞೂ
ಯಾಕೆ ಅಂದರೆ ಅವರು ಲೀಗಲಾಗಿ ಮಾಡಿದ್ದಾರೆ, ಎಲ್ಲ ಕಾನೂನುಬದ್ಧವಾಗಿ ಮಾಡಿದ್ದಾರೆ.
ಎಸ್, ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ.
ಇದು ನೌಕರರಿಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಹತ್ತೊಂಬ ಈ ಮೂವತ್ತೊಂಬತ್ತು ಜನ ಏನು ನೇಮ ಅಕ್ರಮ ನೇಮಕಾತಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಇದು ಉದಾಹರಣೆ, ಸಾಕ್ಷಿ.
ಓಕೆ,
ಇದನ್ನು ಪಿ ಡಿ ಎಫಲ್ಲಿ ಸೋಷಿಯಲ್ ಮೀಡಿಯಾ ಮೇಲೆ ಹಾಕಿದ್ದೀವಿ, ತಾವೆಲ್ಲರೂ ಓದ್ಕೋಬೋದು.
ಎಸ್ ಸರ್.
ನಿಮಗೆ ಇಂಗ್ಲೀಷ್ ಅರ್ಥ ಆಗಲಿಲ್ಲ ಅಂದರೆ ನಿಮ್ಮ ವಕೀಲರುಗಳು ಯಾರು ಇದ್ದರೆ ದಯಮಾಡಿ ಅವ್ರ ಹತ್ರ ನೀವು ತಗೋಬೋದು.
ಹಾಂ, ಅದು ಏನು ಹೇಳುತ್ತೆ?
ಇಲ್ಲಿ ಫುಲ್ ಮ್ಯಾಟ್ರ್ ಇದೆ ಏನು ಹೇಳಿದೆ ಅಂತ. ಅವರು ಡಾಕ್ಯುಮೆಂಟ್ಸ್ ಒಂದು ಡಾಕ್ಯುಮೆಂಟ್ಸ್ನ ಕೊಡೋಕ್ಕಾಗಿಲ್ಲ. ನೀವು ಅಕ್ರಮ ನೇಮಕಾತಿ ಅನ್ನೋದಕ್ಕೆ, ಇಲ್ಲಿಗಲ್ ನೋಟಿಫಿಕೇಷನ್ ಅನ್ನೋದಕ್ಕೆ ಒಂದೇ ಒಂದು ದಾಖಲೆ ಕೊಡೋಕ್ಕಾಗಿಲ್ಲ. ಹಾಗಾಗಿ ಕೇಸು ಡಿಸ್ಮಿಸ್ ಆಗಿದೆ.
ಓಕೆ,
ಇನ್ನೂ ಒಂದು ಸಲ ತೋರಿಸ್ಬಿಡ್ತೀನಿ, ನೋಡ್ಕೊಬಿಡಿ, ಲಾಸ್ಟ್ ಪೇಜಲ್ಲಿದೆ ಡಿಸ್ಮಿಸ್ಡ್ ಕೇಸ್ ಅಂತ.
ಹಾಂ, ಅದು ಪಿ ಡಿ ಎಫ್ ಕಾಪಿನೂ ಹಾಕೋಣ ಬಿಡಿ. ಓಕೆ, ಈಗ ರಾಮು ಅವರೇ, ನೀವು ಒಂದು ನೇಮಕಾತಿ ವಿಷಯವಾಗಿ ಏನೆಲ್ಲ ಗೊಂದಲಗಳಿತ್ತು ಅದ್ರ ಬಗ್ಗೆ ಪರಿಹಾರ ಕೊಟ್ರಿ. ಸೊ ಮತ್ತೆ ಈ ಒಂದು ಎಲೆಕ್ಷನ್ಗೆ ಏನೆಲ್ಲ ತಯಾರಿ ಆಗಿದೆ, ಏನು ಮಾಡ್ಕೊಂಡಿದ್ದೀರಾ ಸರ್?
ಮತ್ತೊಂದು ನಾನು ಇನ್ನೊಂದು ವಿಚಾರ ನಮ್ಮ ಕಾರ್ಮಿಕರಿಗೆ ಹೇಳಬೇಕಾಗಿದೆ, ನಮ್ಮ ಮತದಾರಗಳಿಗೆ, ನಮ್ಮ ಸಾರಿಗೆ ನೌಕರರಿಗೆ.
ಹಾಂ,
ಏನಪ್ಪ ಅಂದರೆ, ಈಗ ಎರಡು ಅಲಿಗೇಷನ್ ತುಂಬ ದೊಡ್ಡದಾಗಿ ಮಾಡ್ತಾಯಿದ್ರು. ಆ ನೇಮಕಾತಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ.
ಓಕೆ,
ಎರಡನೇದೇನಪ್ಪ ಅಂದರೆ, ಸೊಸೈಟಿನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ನೌಕರರಿಗೆ, ಸದಸ್ಯರುಗಳಿಗೆ ವೋಟಿಂಗ್ ಪವರ್ ಸಿಕ್ಕಿಲ್ಲ, ಮತದಾನದ ಹಕ್ಕು ಸಿಕ್ಕಿಲ್ಲ.
ಹಾಂ,
ಅದು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾಯಿದೆ. ಮತ್ತು ದೊಡ್ಡ ಮಟ್ಟಕ್ಕೆ ಇವರು ವಿರೋಧಿ ಬಣ ನೌಕರರ ಕೂಡ್ತರು ಅಲಿಗೇಷನ್ ಮಾಡ್ತಾಯಿದ್ದಾರೆ. ಅಲಿಗೇಷನ್ ಮಾಡ್ತಾರೋರಿಗೆ ಗೊತ್ತಿದೆ ಕಾನೂನು ಏನು ಹೇಳುತ್ತೆ, ಸಹಕಾರ ಕಾನೂನು, ಸಹಕಾರ ಇಲಾಖೆ ಕಾನೂನು ಏನು ಹೇಳುತ್ತೆ ಅಂತ ಗೊತ್ತಿದೆ.
ಹ್ಞೂ
ಕಾನೂನು ಏನು ಹೇಳುತ್ತೆ, ಸಹಕಾರ ಇಲಾಖೆ ಕಾನೂನು ಏನು ಹೇಳುತ್ತೆ ಅಂದರೆ, ಐದು ವರ್ಷ ಐದು ವರ್ಷದಲ್ಲಿ ನೀವು ಎರಡು ವರ್ಷ ಎರಡು ಬಾರಿ ಎರಡು ಸಲ ನೀವು general body meeting, G B meeting ಅಂತ ಮಾಡ್ತಾರೆ ಸೊಸೈಟಿಯಿಂದ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಜಿ ಬಿ ಅಟೆಂಡ್ ಆಗಿರಬೇಕು ಸದಸ್ಯರುಗಳು ಸದಸ್ಯರುಗಳು
ಅದಕ್ಕೆ ಹೋಗಿರಲೇಬೇಕು, ಅಟೆಂಡ್ ಆಗಿರಬೇಕು. ಅಟೆಂಡ್ ಆಗಿದ್ರೆ ಮಾತ್ರ ನಿಮಗೆ ವೋಟಿಂಗ್ ಪವರ್ ಬರೋದು ಸದಸ್ಯರುಗಳು. ಇವರು ಕೆಲವರು ಹೋಗಿಲ್ಲ, ಆಮೇಲೆ ಕೆಲವು ಕೋವಿಡ್ ಟೈಮಲ್ಲಿ ಆನ್ಲೈನ್ ಮೀಟಿಂಗ್ ಮಾಡಿದರು.
ಓಕೆ. ಹಾಂ, ಎಲ್ಲ
ಆನ್ಲೈನಲ್ಲಿ ಮಾಡಿರೋರ್ಗೂ ಸಹ ವೋಟಿಂಗ್ ಬಂದಿದೆ.
ಬರುತ್ತೆ.
ಉದಾಹರಣೆಗೆ ನಮ್ಮ ಕೆಲವು ಅಧಿಕಾರಿಗಳು ಬಸ್ ಸುಮ್ಮನೆ ಲಾಗಿನ್ ಆಗಿದ್ದಾರೆ ಅಷ್ಟೇ ಮೀಟಿಂಗ್ಗೆ, ಅವ್ರದ್ದು ಸಹ ವೋಟಿಂಗ್ ಪವರ್ ಬಂದಿದೆ. ಇಲ್ಲಿ ನಮ್ಮ ನೌಕರರುಗಳು ತಪ್ಪನ್ನು ಹೇಳೋಕ್ಕಾಗಲ್ಲ, ಯಾಕೆ ನಮ್ಮದು ಯಾವುದು ಎಸೆನ್ಷಿಯಲ್ ಸರ್ವಿಸ್ಸು, ಸಾರ್ವಜನಿಕ ಸೇವೆ ನಮ್ಮದು.
ಹೌದು, ಸಾರಿಗೆ ಸೇವೆ. ಹ್ಞೂ
ಅದರಲ್ಲಿ ಇರೋದ್ರಿಂದ ನಾವು ಪ್ರತಿಯೊಬ್ಬರು ಒಂದೇ ದಿನ ಹೋಗಿ ಜಿ ಬಿ ಮೀಟಿಂಗ್ ಅಟೆಂಡ್ ಆಗೋಕ್ಕಾಗಲ್ಲ ಅಲ್ವಾ? ಅದು ಒಂದು ಇದೆ.
ಹೌದು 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 ಡ್ಯೂಟಿ ಟೈಮಿಂಗ್ಸು.
ಹಾಗಾಗಿ ನಾವೇನು ಈ ಈ ಎಲಿಗೇಷನ್ನು ಏನು ಮಾಡ್ತಾಯಿದ್ದಾರೆ, ಈಗ ಹತ್ತು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿಲ್ಲ ಇವರು ಅಂತ.
ಹ್ಞೂ
ಈ ವಿಚಾರವಾಗಿ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಗಂಗಾಧರ ಅಧ್ಯಕ್ಷತೆಯಲ್ಲಿತ್ತು.
ಹ್ಞೂ
ಅವ್ರೇನು ಮಾಡ್ತಾರೆ, ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ಸರ್ಕಾರಕ್ಕೆ ಮತ್ತು ಜ ಆರ್ ಸಿ ಎಸ್ಗೆ. ಏನಂತ, ನಮ್ಮ ಎಸೆನ್ಷಿಯಲ್ ಸರ್ವಿಸ್ಗಳಲ್ಲಿ ಇರೋದ್ರಿಂದ ಮತ್ತು ಕೋವಿಡ್ ಟೈಮ್ ಇರೋದು ಮೂರು ಬಾರಿ ವರ್ಷ ಇದ್ದಿದ್ದರಿಂದ ಎಲ್ರಿಗೂ ವೋಟಿಂಗ್ ಪವರ್ ಕೊಡಿ ಅಂತ. ಅದನ್ನು ಸರ್ಕಾರ ಇದೊಂದೇ ಅಲ್ಲ, ಈ ಒಟ್ಟು ಕರ್ನಾಟಕದಲ್ಲಿ ನಾಲ್ಕೂವರೆ ಸಾವಿರ ಅಧಿಕ ಕೋಆಪರೇಟಿವ್ ಸೊಸೈಟಿಗಳಿದ್ದಾವೆ.
ಹೌದು, ಹಾಂ, ಎಲ್ಲರಿಗೂ
ಎಲ್ಲ ಸೊಸೈಟಿಗಳ ಹಣೆ ಬರೋನು ಇಷ್ಟೇ. ಕೋವಿಡ್ ಮೂರು ವರ್ಷ ಇತ್ತು, ಜನರ ಬಾಡಿ ಮೀಟಿಂಗ್ ಅಟೆಂಡ್ ಆಗೋಕ್ಕಾಗಿಲ್ಲ, ಎಲ್ರಿಗೂ ವೋಟಿಂಗ್ ಕೊಡಿ ಅಂತೇಳಿ ಎಲ್ಲ ಸಹಕಾರ ಸಂಘ ಇಲಾಖೆಗಳು ಸ ಮುಖ್ಯಮಂತ್ರಿಗಳಿಗೆ ಸಚಿವರುಗಳಿಗೆ ಮನವಿ ಕೊಟ್ಟಿದ್ದರು.
ಎಲ್ಲ ಆನ್ಲೈನ್ ಮಾಡಿಕೊಂಡ್ರು.
ಅದನ್ನು ಸ ಸರ್ಕಾರ ಏನು ಮಾಡ್ತು, ಅಧಿವೇಶನ ಚರ್ಚೆಗಿಡ್ತು.
ಕರೆಕ್ಟ್.
ಅಧಿವೇಶನದಲ್ಲಿ ಪಾಸಾಯಿತು.
ಹ್ಞೂ
ಅದು ಪೇಪರಲ್ಲೂ ಬಂತು, ದಾಖಲೆ ಇದೆ, ಪೇಪರಲ್ಲೂ ಬಂತು, ಅದೆಲ್ಲ ಪೇಪರಲ್ಲೂ ಬಂತು.
ಹೌದು.
ಸಹಕಾರ ಇಲಾಖೆ ಅಲ್ಲಿ ಚರ್ಚೆ ಬಂತು, ಸಹಕಾರ ಇಲಾಖೆದು ವೋಟಿಂಗ್ ಪವರ್ ಎಲ್ಲರೂ ಕೊಡಬೇಕು ಅನ್ನೋದು ಅಧಿವೇಶನದಲ್ಲಿ ಪಾಸಾಯಿತು.
ಹ್ಞೂ
ಎಸೆನ್ಷಿಯಲ್ ಸರ್ವಿಸ್ ಇರೋ ಇಲಾಖೆಗಳಿಗಾಗಿರ್ಬೋದು, ಮತ್ತು ಮು ಇದು ಕೋವಿಡ್ ಕೋವಿಡ್ ಇರೋ ವಿಚಾರ, ಹಂಗಾಗಿ ಆ ಒಂದು ಆಧಾರದ ಮೇಲೆ ಕೊಡಬೇಕು ಅಂತ ಇದ್ರಲ್ಲಿ ಪಾಸಾಯಿತು, ಅಧಿವೇಶನದಲ್ಲಿ ಪಾಸಾಯಿತು.
ಪೊಲೀಸ್ ಸರ್ವಿಸ್ ಅವರಿಗೆ, ಕೋವಿಡ್ ಸರ್ವಿಸ್ನವ್ರಿಗೆ. ಕರೆಕ್ಟ್.
ಮೇಲ್ಮನೆ ರಾಜ್ಯಸಭೆ ಇದೆಯಲ್ಲ, ರಾಜ್ಯಸಭೆಯಲ್ಲಿ ಇದಕ್ಕೆ ವಿರೋಧ ವ್ಯಕ್ತ ಆಗಿ ಬಿದ್ದೋಯ್ತು, ಅದು ಪಾಸಾಗಲಿಲ್ಲ.
ಓಕೆ, ಹಾಂ ಹಾಂ
ಅದು ವಿಷಯ ಅಲ್ಲೇ ಬಿದ್ದೋಯ್ತು.
ಓಕೆ
ಯಾಕೆ ಅಲ್ಲಿ ವಿರೋಧ ಮಾಡೋರು ಅಂದರೆ, ಇಲ್ಲಿ ತರ್ಟೀನ್ ಡಿ ಅಂತ ಒಂದು ಕಾಯ್ದೆಯನ್ನು ಜ ಈಗ ಅಳವಡಿಸಿದ್ದಾರೆ. ಇದು ಅರ್ಥ ಮಾಡ್ಕೊಳ್ಳಿ ನೌಕರರೇ, ನೌಕರರ ಕೂಡ್ದವ್ರಿಗೆ ಕಾನೂನು ಗೊತ್ತಿಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಸಹಕಾರ ಇಲಾಖೆ ಇವಾಗ ತರ್ಟೀನ್ ಡಿ ಅನ್ನೋ ಒಂದು ಕಾಯ್ದೆಯನ್ನು ಅಳವಡಿಸಿದೆ ಈ ಒಂದು ಸಹಕಾರ ಇಲಾಖೆಗೆ.
ಓಕೆ.
ಆ ತರ್ಟೀನ್ ಡಿ ಸೊಸೈಟಿಗಳಿಗೆ ತರ್ಟೀನ್ ಡಿಯನ್ನು ಯಾಕೆ ಅಳವಡಿಸಿದೆ ಅಂದರೆ, ಆ ವ್ಯ ಒಬ್ಬ ಸದಸ್ಯ ಸೊಸೈಟಿಗೆ ಮೆಂಬ ಸದಸ್ಯ ಆದಮೇಲೆ, ಮೆಂಬರ್ ಆದಮೇಲೆ ಅವನಿಗೆ ಆ ಸೊಸೈಟಿಯ ಆಗು ಹೋಗುಗಳ ಬಗ್ಗೆ ತಿಳುವಳಿಕೆ ಇರಬೇಕು.
ಸೊಸೈಟಿಗಳಿಗೆ. ಹ್ಞೂ
ನಾನು ಮೆಂಬರ್ ಆಗಿದ್ದೀನಿ, ನನ್ನ ದುಡ್ಡು ಇಷ್ಟು ಕಟ್ಟಾಗ್ತಾಯಿದೆ, ನನ್ನ ಹಣ ಸೊಸೈಟಿ ಅಭಿವೃದ್ಧಿ ಆಗ್ತಾಯಿದೆಯಾ ಇಲ್ವಾ, ನನ್ನ ಹಣ ಎಲ್ಲೋ ಹೋಗ್ತಾಯಿದೆ, ನನ್ನ ಡಿವಿಡೆಂಡ್ ಎಷ್ಟು ಬರ್ತಾಯಿದೆ, ನನಗೆ ಎಷ್ಟು ಸಾಲ ಸಿಗ್ತಾಯಿದೆ, ಮತ್ತು ಸಂಪೂರ್ಣ ಮಾಹಿತಿ ಸಿಗುತ್ತೆ ಜನರಲ್ ಬಾಡಿ ಮೀಟಿಂಗಲ್ಲಿ.
ಹ್ಞೂ
ಆ ಜನರಲ್ ಬಾಡಿ ಮೀಟಿಂಗ್ಗೆ ಕಡ್ಡಾಯ ಬರಲೇಬೇಕು, ನೀವು ಸೊಸೈಟಿ ಬಗ್ಗೆ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಏನು ಮಾಡ್ತು, ತರ್ಟೀನ್ ಡಿ ಅನ್ನೋ ಆ್ಯಕ್ಟನ್ನು ಈಗ ಅಳವಡಿಸಿದೆ.
ಹೌದು.
ಅದರ ಕಾಯ್ದೆ ಅಡಿಯಲ್ಲಿ ವೋಟಿಂಗ್ ಪವರ್ ಎಲ್ಲರೂ ಕಳ್ಕೊಂಡ್ರು. ಇದಕ್ಕೆ ಆಡಳಿತ ಮಂಡಳಿ ಹೊಣೆನಾ? ಸರ್ಕಾರ ನಿಯಮ ಇದೆ, ಎರಡು ವರ್ಷ ಜಿ ಬಿ ಮೀಟಿಂಗ್ ಬರಲಿಲ್ಲ ಅಂದರೆ ವೋಟಿಂಗ್ ಪವರ್ ಕೊಡಬಾರ್ದು ಅಂತ ಸರ್ಕಾರ ನಿಯಮ ಇದೆ.
ಹ್ಞೂ
ನಿಯಮ ಇದ್ದರೂ ಸಹ ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಕೊಡಿ ಅಂಥೇಳಿ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಅಧ್ಯಕ್ಷರುಗಳೆಲ್ಲ ಸೇರಿ, ಪದ ಎಲ್ಲ ಸೇರಿ ಮನವಿನೂ ಕೊಟ್ಟಿದ್ದರು, ಆಯಿತಾ.
ಒಂದು ಮನವಿ ಕೊಟ್ಟಿದೆ. ಹ್ಞೂ ಹ್ಞೂ
ಆದರೂ ಈಗ ಪೇಪರೆಲ್ಲ ಬಂತು, ಈ ಥರ ಇದೆ. ಹಂಗಾಗಿ ವೋಟಿಂಗ್ ಪವರ್ ಕಳ್ಕೊಂಡ್ರು ನೌಕರರು, ಇನ್ನು ಉಳಿದವರಿಗೆ ವೋಟಿಂಗ್ ಪವರ್ ಕೊಟ್ಟಿದ್ದಾರೆ, ಚುನಾವಣೆ ನಡೀತಾ ಇದೆ. ಇಲ್ಲಿ ಇನ್ನೊಂದೇನೆಂದರೆ, ವಿರೋಧಿ ಬಣ ಏನು ಮಾಡ್ತಾ ಇದೆ ಅಂದರೆ, ಈ ಎರಡು ತಿಂಗಳ ಹಿಂದೆ ಹತ್ತು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿಲ್ಲ, ನಾವು ಏಳು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ತಂದಿದ್ದೀವಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದುಬಿಟ್ರು.
ನಡೀತಾ ಇದೆ.
ನೋಡಿ ಕಾರ್ಮಿಕರು ಇದೆ
ಹ್ಞೂ
ಸಾಮಾಜಿಕ ಜಾಲತಾಣದಲ್ಲಿ ನಾವು ಏಳು ಸಾವಿರದ, ಇಲ್ಲಿ ನೋಡಿ ಇಲ್ಲಿ ಅಂಕಿಅಂಶ ಇದೆ, ಏಳು ಸಾವಿರದ ಎಂಟುನೂರ ಹನ್ನೆರಡು ಜನಕ್ಕೆ ಇವರು ನಮ್ಮ ವಕೀಲರು ನಟರಾಜ್ ಶರ್ಮಾ ಅಂತ ಈ ನೌಕರರ ಸಂಘದ ಕೂಟದ ವಕೀಲರು ವಕೀಲರು ಇವ್ರನ್ನೂ ಸಹ ದಾರಿ ತಪ್ಪಿಸಿದ್ರೆ ಇವ್ರಿಗೂ ಸಹ ಅವಮಾನ ಮಾಡಿದ್ದಾರೆ ಇವಾಗ ಇವ್ರ ಹೆಸ್ರು ಹಾಕ್ಕೊಂಡು.
ಹಾಂ, ಎಂಟುನೂರ ಹನ್ನೆರಡು ವಕೀಲರು.
ಯಾಕೆಂದರೆ ವೋಟಿಂಗ್ ಬೋರ್ಡ್ ತಂದಿದ್ರೆ ಹಾಕ್ಬೋದಾಯ್ತು ಇವ್ರದ. ಇವರು ಉತ್ತಮವಾದ ಲಾಯರ್, ವಕೀಲರು, ಒಳ್ಳೆ ಲಾಯರ್ ಇವರು, ಆಯಿತಾ, ಲೇಬರ್ ಪರ ನಿಂತಿರ್ತಕ್ಕಂಥ ಲಾಯರು.
ಹ್ಞೂ ಹ್ಞೂ
ಇವ್ರ ಹೆಸರನ್ನ ದೂರ ಇವತ್ತು ಇವರು ಹಾಳು ಮಾಡ್ತಾಯಿದ್ದಾರೆ. ಇವ್ರ ಫೋಟೋ ಹಾಕ್ಕೊಂಡು, ಈ ಲಾಯರ್ ಫೋಟೋ ಹಾಕ್ಕೊಂಡು ನಾವು ಏಳು ಸಾವಿರದ ಎಂಟು ಹನ್ನೆರಡು ಜನಕ್ಕೆ ವೋಟಿಂಗ್ ತಂದೀವಿ ಅಂತ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಟ್ರು, ತಂದಿದ್ದೀವಿ ನಾವು ಅಂತ.
ಓ ಓಕೆ ಓಕೆ.
ಮತ್ತು ಎಲ್ಲೋಯ್ತು ಇದು ಓಟು? ಇರಬೇಕಲ್ಲ, ಕೌಂಟ್ ಆಗಬೇಕಲ್ಲ, ಬರಬೇಕಲ್ಲ.
ಹಾಂ, ಈಗ ಕೌಂಟ್ ಆಗಬೇಕಲ್ಲ, ಬರಬೇಕಲ್ಲ.
ಇದು ಸುಳ್ಳು. ಇದು ಏನೇ ಸಿಂಪ್ ಇದು ಏನಕ್ಕೆ ಹಿಂಗೆ ಅಂದ್ರೆ ನಾವು ತಂದಿದ್ದೀವಿ ವೋಟಿಂಗ್ ಪವರ್ನ, ನಾವು ತಂದು ನಮ್ಗೆ ಓಟ್ ಹಾಕಿ, ಓಟ್ ಸಿಂಪತಿಗೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ಈ ರೀತಿ ಸುಳ್ಳು. ಈ ಸಾರಿಗೆ ನೌಕರರ ಕೂಟ ಇದೆಯಲ್ಲ ಮೇಡಮ್, ಆ ಅಧ್ಯಕ್ಷನ ಒಳಗೊಂಡಂತೆ ಅವ್ರ ಪದಾಧಿಕಾರಿಗಳೆಲ್ಲ ಬರೀ ಸುಳ್ಳು ಹೇಳೋದು. ನಾಲ್ಕು ವರ್ಷದಿಂದ ಬರೀ ಸುಳ್ಳು ಹೇಳಿ ಇವತ್ತು ಸಾರಿಗೆ ಸಂಸ್ಥೆನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ನಾನು ನೋಡಿ, ನಾವು ಸುಳ್ಳು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಇರಬೇಕಲ್ಲ ವೋಟಿಂಗ್. ಏಳು ಸಾವಿರದ ಎಂಟುನೂರ ಹನ್ನೆರಡು ಜನ ವೋಟಿಂಗ್ ಪವರ್ ಯಾಕೆ ಎಲ್ಲಿ ಹೋಯ್ತು, ಯಾಕೆ ತಂದಿಲ್ಲ ನೀವು, ಏನಾಯಿತು ಏನಾಯಿತು ಇದಾಯಿತು.
ಹ್ಞೂ ಕರೆಕ್ಟ್. ಈಗ ಅದು ಕೌಂಟ್ ಆಗತ್ತಲ್ಲ ಇವಾಗ.
ಇದು ವೋಟಿಂಗ್ ಪವರ್ ವಿಚಾರ ಆಯಿತು. ಇನ್ನೊಂದು ವಿಷಯ ಹೇಳ್ತೀನಿ ಮೇಡಮ್ ಅವರೇ, ಮೊನ್ನೆ ತಾನೇ ಇದು ಸುಳ್ಳು ಅಂತ ಯಾವ ಕಾರ್ಮಿಕರು ತಿಳುವಳಿ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು, ಕಾರ್ಮಿಕ ತಿಳುವಳಿಕೆ ಆಯಿತು.
ಹಾಂ,
ಇದೇ ಸಂಘದ ರಾಜ್ಯಾಧ್ಯಕ್ಷರು ಇದ್ದಾರೆ ನೋಡಿ ಫೋಟೋದಲ್ಲಿ, ಚಂದ್ರು ಅಂತ.
ಓಕೆ.
ಇವ್ರೇನು ಮಾಡಿದ್ರು, ನಾನು ಮತ್ತೆ ವೋಟಿಂಗ್ ಪವರ್ ತತ್ತಿದ್ದೀನಿ, ನಮಗೆಲ್ಲರೂ ಪೇ ಸ್ಲಿಪ್ ಕೊಡಿ, ಆಧಾರ್ ಕಾರ್ಡ್ ಕೊಡಿ, ಸೊಸೈಟಿ ಪಾಸ್ಬುಕ್ ಕೊಡಿ ಅಂತ ಈಗ ಒಂದು ವಾರದಲ್ಲಿ ವೀಡಿಯೋ ಮಾಡಿಬಿಟ್ರು. ಇವತ್ತಿಗೂ ಒಂದೇ ಒಂದು ಕೇಸ್ ಆಗೋಕ್ಕಾಗಿಲ್ಲ ಹೈಕೋರ್ಟ್ಗೆ ಇವರು, ಒಂದೇ ಒಂದು ಕೇಸ್ ಅಡ್ಮಿಟ್ ಆಗಿಲ್ಲ ಇವ್ರದ್ದು.
ಹ್ಞೂ
ಇನ್ನೂ ಅಡ್ಮಿಟ್ ಆಗಿದ್ರೆ ಇವತ್ತು ಸುಮ್ಮನೆ ಇರ್ತಿರಲ್ಲ ಇವ್ರ ಕೇಸ್. ಆಯಿತು, ಈಗಲೇ ನಾನು ನೇರವಾಗಿ ಕೇಳ್ತೀನಿ ಈ ಕೂಟದ ಅಧ್ಯಕ್ಷರು ಚಂದ್ರು ಅವ್ರಿಗೆ, ನೀವು ಈಗ ಕಲೆಕ್ಟ್ ಮಾಡಿದ್ರಲ್ಲ, ಎಷ್ಟು ಜನ ನಿಮಗೆ ತಂದು ಕೊಟ್ಟರು? ಏನೋ ಪೇ ಸ್ಲಿಪ್ ಆಗಿರ್ಬೋದು, ಪಾಸ್ಬುಕ್ ಆಗಿರ್ಬೋದು, ಆಮೇಲೆ ಫೋಟೋಸ್ ಆಗಿರ್ಬೋದು, ನೀವು ಕೇಳಿದ ಡಾಕ್ಯುಮೆಂಟ್ಸ್ ಎಷ್ಟು ಜನ ತಂದು ಕೊಟ್ಟರು, ಯಾಕೆ ನೀವು ಕಾರ್ಯಕ್ರಮ ಮುಂದೆ ಹೇಳ್ತಾ ಇಲ್ಲ?
ಹಾಂ, ಪಾಸ್ಬುಕ್ಕು ಕರೆಕ್ಟ್. ಇದಕ್ಕೆ ಕರೆಕ್ಟಾದ ಒಂದು ಕಾರಣ ಕೊಡಿ.
ಕೊಡಬೇಕು ಇವರು. ಯಾಕೆ ಸುಮ್ಮನೆ ಅವರೇ ಅಂದರೆ ಯಾರೂ ಸಹ ತಂದು ಕೊಟ್ಟಿಲ್ಲ, ಇವ್ರನ್ನ ಯಾರೂ ನಂಬ್ತಾ ಇಲ್ಲ, ಇವ್ರು ಸುಳ್ಳು ಮೋಸ ಅಂತ ಗೊತ್ತು.
ಹೌದು. ಹ್ಞೂ ಹ್ಞೂ
ಯಾಕೆ ಇಲ್ಲೇ ಇದ್ದಾರ ಸುಳ್ಳು ಮೋಸ ನೀನು ಅಂತ. ಕಾರ್ಮಿಕರನ್ನ ಮೇಡಮ್ ಯಾವತ್ತು ಈಗ ನಮ್ಮ ಸಾರಿಗೆ ನೌಕರರು ತುಂಬ ಮುಗ್ಧರು, ಏನು ಹೇಳಿದ್ರು ನಂಬಿಡ್ತಾರೆ ಸಡನ್ನಾಗಿ.
ಈಗ ಕಾರ್ಮಿಕರು ಈಗ ಸದಸ್ಯರು ಅದನ್ನು ತಿಳ್ಕೊಳ್ಬೇಕು ಕರೆಕ್ಟಾಗಿ. ಹಾಂ,
ಕಾರ್ಮಿಕರು ಯಾವುದು ಸುಳ್ಳು ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು, ಕಾರ್ಮಿಕರೇ ಸುಳ್ಳು ಸುಳ್ಳು ಸಂದೇಶ ಕೊಡೋಕ್ಕೆ ಹೋಗಬಾರ್ದು.
ಅದನ್ನು ಕರೆಕ್ಟಾಗಿ ಚೆಕ್ ಮಾಡಬೇಕು.
ನಾನು ನೋಡಿ, ನಾನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ಇವತ್ತು, ದಾಖಲೆ ಇದೆ ನನ್ನ ಹತ್ರ, ಹೈಕೋರ್ಟ್ ದಾಖಲೆ ಇದೆ, ಇವೆಲ್ಲ ಇದ್ದಾವೆ.
ಕರೆಕ್ಟ್. ಹೌದು ಹೌದು.
ಇದೊಂದಾಯಿತು ಮೇಡಮ್, ಇದು ವೋಟಿಂಗ್ ಪವರ್ ವಿಚಾರವಾಗಿ ವೋಟ್ ಗಿಡ್ಸ್ಕೊಳ್ಳಿಕ್ಕೋಸ್ಕರ, ಸಿಂಪತಿಗೋಸ್ಕರ ಈ ಥರ ಎಲ್ಲ ಮಾಡಿದ್ರು, ಆಯಿತಾ.
ಹಾಂ,
ಇದಾದಮೇಲೆ ಈಗ ಕಾರ್ಮಿಕರಿಗೆ ಸಹಕಾರ ಇಲಾಖೆಯಲ್ಲಿ ಈ ಕಾನೂನುಗಳು ಗೊತ್ತಿದ್ರು ಸಹ, ತಿಳುವಳಿಕೆ ಇದ್ದರೂ ಸಹ ಇದು ಬೇಕು ಅಂತ ನೀವೆಲ್ಲ ಮಾಡಿರೋದು, ಆಯಿತಾ. ಈ ಲಾಯರ್ಗೂ ಸಹ ಮರ್ಯಾದೆ ಕಳೆದ್ರು ಹೋಗಿ ಪಾಪ ನಟರಾಜ್ ಶರ್ಮಾ ಅವ್ರಿಗೆ, ಆಯಿತಾ.
ಹ್ಞೂ ಹೌದೌದು, ಅವರೇ ಇದನ್ನು ಹೇಳಿದ್ದಾರೆ.
ಅವ್ರಿಗೆ ಅವಮಾನ ಅಲ್ವಾ ಇದು? ಹಾಂ, ಅವ್ರ ಫೋಟೋ ಹಾಕ್ಕೊಂಡು ನಮ್ಮ ಲಾಯರು ಏಳು ಸಾವಿರ ಜನಕ್ಕೆ ಓಟ್ ತಂದವ್ರೆ ಅಂತ ನಾವು ನಂಬಿಟ್ಟಿದ್ದೆ ಮೇಡಮ್, ನಾವು ನಂಬಿದ್ದೋ ಬಿಡಪ್ಪ ಇವ್ರವ್ರು ತಂದ್ರೆ ಒಂದು ಖುಷಿನೂ ಇತ್ತು, ತಂದಿಲ್ಲ ನೀನು ಬರೀ ಸುಳ್ಳು ಹೇಳ್ತಾ ಇದೀಯ.
ಅದೇ ಅದೇ.
ಆಮೇಲೆ ಇನ್ನೊಂದು ಏನು ಮಾಡಿದ್ದಾರೆ ಇವರು, ಅವ್ರ ಅಭ್ಯರ್ಥಿಗಳು ಹತ್ತೊಂಬತ್ತು ಜನ ನಿಂತಿದ್ದಾರೆ, ಹತ್ತೊಂಬತ್ತು ಜನದ ಹತ್ರನೂ ಮೂರು ಮೂರು ಲಕ್ಷ ದುಡ್ಡು ಕಲೆಕ್ಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಹತ್ತೊಂಬತ್ತು ಇಂಟು
ಹಾಂ
ತರ್ಟಿ ಲ್ಯಾಕ್ಸ್, ಮೂರು ಲಕ್ಷ ಎಷ್ಟಾಯ್ತು ಮೇಡಮ್ ಅವರೇ?
ಓಹೋ,
ಐವತ್ತೇಳು ಲಕ್ಷ ಆಯಿತು. ಐವತ್ತೇಳು ಲಕ್ಷ ಯಾಕೆ ಕಲೆಕ್ಷನ್ ಮಾಡಿದ್ದಾರೆ ಅಂದರೆ, ನಾವು ವೋಟಿಂಗ್ ಪವರ್ ತರ್ತೀವಿ ಅಂತ ಕಲೆಕ್ಷನ್ ಮಾಡಿರೋದು. ಎಲ್ಲಿ ತಂದವ್ರಿಗೆ ವೋಟಿಂಗ್ ಪವರ್ ಇವರು? ಚುನಾವಣೆ ನಡೆಸಿ ಚುನಾವಣೆ ನಡೆಸಲಿಕ್ಕೆ ಅಷ್ಟು ದುಡ್ಡು ಬೇಕಾ ಇವತ್ತು? ಕಾರ್ಮಿಕರಿಗೆ ಇವತ್ತು ಸಾರಿಗೆ ನೌಕರರಿಗೆ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ, ಹೆಂಡ ಬಾಡು ದುಡ್ಡು ರುಚಿ ತೋರಿಸ್ತಾವ್ರೆ ಇವರು. ಇವರು ಚುನಾವಣೆಗೆ ಬಂದಮೇಲೆ ಈ ಕೂಡ್ತವರು ಇವೆಲ್ಲ ನಡೀತಿರೋದು. ಒಬ್ಬ ಅಭ್ಯರ್ಥಿ ಮೂರು ಲಕ್ಷ ಕೊಟ್ಟು ಇವ್ರ ನಿಂತ್ಕೋಬೇಕು ಕೂಡ್ದವ್ರ ಹತ್ರ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆಗಿ.
ಎಲೆಕ್ಷನ್ ಕ್ಯಾಂಡಿಡೇಟ್ ಆಗಿ.
ಅಷ್ಟು ಡಿಮ್ಯಾಂಡು, ಮೂರು ಲಕ್ಷ ಕೊಟ್ಟರು ಅಥವಾ ಟಿಕೆಟ್ ಸಿಗ್ತಾಯಿಲ್ಲ. ನಾನು ಹೇಳ್ತಾರೆ ದುಡ್ಡು ಎಲ್ಲಿಗೋಯ್ತು? ಐವತ್ತೇಳು ಲಕ್ಷ ದುಡ್ಡು ವೋಟಿಂಗ್ ಪವರ್ ತರಕ್ಕೆ ಬೇಕಲ್ವಪ್ಪ, ಎಲ್ಲಿ ತಂದಿದ್ಯಾ? ಹೋಗ್ಯಾ ಒಬ್ಬಗೆ ವೋಟಿಂಗ್ ಪವರ್ ತರೋಕ್ಕೆ ಹೈಕೋರ್ಟಲ್ಲಿ ಕೇಸ್ ಹಾಕಬೇಕು, ಒಬ್ಬನಿಗೆ ಪಿಟಿಷನ್ ಹಾಕಬೇಕು ಅಂದರೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗುತ್ತೆ. ಈಗ ನಾವೆಲ್ಲ ತಂದು ನಾವೀಗ ಕೆಲವರು ನಮ್ಮ ನೌಕರಿಗೆ ಇರಲಿಲ್ಲ, ನಾವು ತಂದಿದ್ದೀವಿ ನಾವು ತಂದಿದ್ದೀವಿ ಅದು ಇವತ್ತು ನಾಳೆ ನಾವು ಆರ್ ಸಿ ಎಸ್ ಕೊಡ್ತೀವಿ.
ಹೌದು, ಬೇಕು. ಹ್ಞೂ
ನಾವು ತಂದಿದ್ದೀವಿ, ನೌಕರಿಗೆ ಎಷ್ಟು ಅವಶ್ಯಕತೆ ಇರೋ ತಂದಿದ್ದಾರೆ, ಆಯಿತಾ.
ಹ್ಞೂ ತಂದಿದ್ದೀವಿ.
ಒಬ್ಬನಿಗೆ ಇನ್ನೂರೈವತ್ತು ರೂಪಾಯಿ ಖರ್ಚಾಗುತ್ತೆ. ನೀನು ಹತ್ತು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ತಂದಿದ್ರೆ ದುಡ್ಡು ಒಪ್ಕೋತಿದ್ದ, ಹೌದು ತಂದಿದ್ಯಾ ನೀನು ಅಂತ.
ಅದು ಹೌದು, ತಂದಿದ್ದೀವಿ, ತೋರಿಸ್ಬೇಕಲ್ಲ,
ಮತ್ತು ಐವತ್ತೇಳು ಲಕ್ಷ ದುಡ್ಡೆಲ್ಲಿ ಹೋಯಿತು? ಇದು ನೀನು ಮಾಡ್ತಿರೋ ಭ್ರಷ್ಟಾಚಾರ ಅಲ್ವಾ? ಇದು ಅನ್ಯಾಯ ಅಲ್ವಾ?
ಸದಸ್ಯರ ಗಮನಕ್ಕೆ ಬರಬೇಕಿದು.
ಕಾರ್ಮಿಕರಿಗೆ ಅಲ್ಲ, ಸದಸ್ಯರು ಮತ್ತು ಅವರು ನೌಕರ ಗಮನ ಬರಬೇಕಿದು.
ಹ್ಞೂ ಹೌದು.
ಇದ್ರ ಬಗ್ಗೆ ಯಾಕೆ ನೀನು ಮಾತಾಡ್ತಾ ಇಲ್ಲ?
ಓಕೆ,
ದಯಮಾಡಿ ನೇ ಸ್ನೇಹಿತರೆ, ಕಾರ್ಮಿಕ ಬಂಧುಗಳೇ, ಇದನ್ನು ಅರ್ಥ ಮಾಡ್ಕೊಳ್ಳಿ, ಇದನ್ನ ಪ್ರಶ್ನೆ ಮಾಡಿ ಅವ್ರಿಗೆ. ನೀನು ಮೂರು ಮೂರು ಲಕ್ಷ ದುಡ್ಡು ಯಾಕಪ್ಪ ಇಸ್ಕೊತಾ ಇದೆಯಾ? ವೋಟಿಂಗ್ ಪವರ್ ಯಾಕೆ ತರಲಿಲ್ಲ ನೀನು?
ಏನಾಯಿತು?
ಆಯ್ತಪ್ಪ, ಹಳಬರು ವೋಟಿಂಗ್ ಪವರ್ ಕೊಡಲಿಲ್ಲ, ನೀನು ಯಾಕೆ ತರಲಿಲ್ಲ?
ಓಕೆ,
ನೀನು ತಗೋಬಾ ಅಂತ ದುಡ್ಡು ಕೊಟ್ಟರು ತಾನೆ, ನೀನು ಯಾಕೆ ತರಲಿಲ್ಲ? ಕೇಸ್ ಹಾಕಿದೆಯಾ? ಕೇಸ್ ನಂಬರ್ ಹೇಳು ನೋಡೋಣ. ಹೈಕೋರ್ಟ್ ಕೇಸ್ ನಂಬರ್ ಹೇಳಿ ನೋಡೋಣ, ನಿಮ್ಮ ಲಾಯರರು ಹೇಳಿ ನೋಡೋಣ.
ದಾಖಲೆ ಕೊಡಿ.
ದಾಖಲೆ ಇದೆಯಾ? ಅದ್ರ ಬಗ್ಗೆ ಮೌನ, ಏನೂ ಇಲ್ಲ, ಬರೀ ಅಪಪ್ರಚಾರ. ನಾನು ಮೂವತ್ತೊಂಬತ್ತು ಜನ ಅಕ್ರಮ ನೇಮಕಾತಿ ಮಾಡ್ಕೊಬಿಟ್ರು, ಹತ್ತು ಸಾವಿರ ಜನಕ್ಕೆ ವೋಟಿಂಗ್ ಪವರ್ ತೆಗೆದುಬಿಟ್ರು. ಇಷ್ಟು ಬಿಟ್ರೆ ಈ ವ್ಯಕ್ತಿ ಬೇರೆ ಏನು ಹೇಳ್ತಾರೆ? ಯಾಕೆ ಎರಡೇ ವಿಚಾರ ಹೇಳ್ತಾ ಇದ್ದಾರೆ ಅಂದರೆ, ಇವರು ಕಾರ್ಮಿಕರು ಇವರ ತಿರಸ್ಕಾರ ಮಾಡಿದ್ದಾರೆ, ತಿರಸ್ಕಾರ ಮಾಡಿದ್ದಾರೆ ಕಾರ್ಮಿಕರು ಇವ್ರನ್ನ ತಿರಸ್ಕರಿಸ್ತಾ ಇದ್ದಾರೆ, ನಿಧಾನ ಹಂತ ಹಂತವಾಗಿ ತಿರಸ್ಕಾರ ಆಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಸ್ತಿತ್ವಕ್ಕೋಸ್ಕರ ಈ ಸೊಸೈಟಿ ಏನಕ್ಕೆ ಇವ್ರಿಗೆ ಇಷ್ಟು ಅಲಿಗೇಷನ್ ಮಾಡ್ತಾಯಿದ್ದಾರೆ ಅಂದರೆ, ಇವತ್ತು ಈ ಸೊಸೈಟಿ ಮೇಡಮರೇ ಇನ್ನೂರ ಐವತ್ತು ಕೋಟಿ ವಹಿವಾಟು ನಡೆಸ್ತಾ ಇದೆ ಇವತ್ತು.
ಹ್ಞೂ ಹಾಂ K S R T C sir.
ಹಾಂ, ಇದು ಇವತ್ತು ಎ ಗ್ರೇಡಲ್ಲಿದೆ, ಸಿ ಗ್ರೇಡಲ್ಲಿತ್ತು ಹತ್ತು ವರ್ಷದಿಂದ ಸಿ ಗ್ರೇಡಲ್ಲಿತ್ತು. ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಸಿ ಗ್ರೇಡಲ್ಲಿತ್ತು, ಇವತ್ತು ಎ ಗ್ರೇಡಿಗೆ ಬಂದಿದೆ.
ಓ ಓಕೆ, ವಹಿವಾಟು.
ಇಡೀ ಕರ್ನಾಟಕದಲ್ಲಿ ವಹಿವಾಟಿನಲ್ಲಿ ಅಷ್ಟು ಇದಿದೆ. ಇಂಥ ಈ ಇನ್ನೂರೈವತ್ತು ಕೋಟಿ ಮೇಲೆ ಈ ವ್ಯಕ್ತಿ ಕಣ್ಣು ಬಿದ್ದಿದೆ.
ಓಕೆ, ನೆಕ್ಸ್ಟ್ ಮುಂದೆ ಅದರಲ್ಲಿ ಏನೇನು ಅನುಕೂಲ ಮಾಡೋದು.
ಜೀವನ ಕಟ್ಕೋಬೇಕಲ್ಲ, ಹಂಗಾಗಿ ಈಗೆಲ್ಲ ಈಗ ಅವ್ರು ಗೆದ್ದಿರೋ ಸೊಸೈಟಿ ಅದನ್ನೇ ಮಾಡ್ತಿರೋದು. ಅವ್ರೆಷ್ಟು ಸೊಸೈಟಿ ಗೆದ್ದವೆ, ಆ ಸೊಸೈಟಿಗಳೆಲ್ಲ ದಿವಾಳಿ ಆಗ್ತಾಯಿದ್ದಾವೆ ಇವತ್ತು.
ಓಕೆ,
ಉದಾಹರಣೆಗೆ ರಾಯಚೂರು ಸೊಸೈಟಿ ತಗೋತೀನಿ ಒಂದು. ರಾಯಚೂರಲ್ಲಿ ಇವರು ಗೆದ್ದರು, ಮೂರು ಮೂರನ್ನ ಮೂರು ವರ್ಷ ಆಯಿತು.
ಹ್ಞೂ
ಅಲ್ಲಿ ಅಧ್ಯಕ್ಷರು ಕರೀಂ ಸಾಬ್ ಅಂತ, ಅವ್ರನ್ನ ಇವತ್ತು ಸಹಕಾರ ಇಲಾಖೆ ವಜಾಗೊಳಿಸಿದೆ.
ಹಾಂ ಹಾಂ
ವಜಾಗೊಳಿಸಿದೆ ಅವ್ರನ್ನ. ಯಾಕೆ ವಜಾಗೊಳಿಸಿದೆ ಅಂದರೆ, ಆ ವ್ಯಕ್ತಿಗೆ ಆಡಳಿತ ಮಾಡ್ಲಿಕ್ಕೆ ಬಂದಿಲ್ಲ, ಹಣನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋ ಉದ್ದೇಶದಿಂದ ಅವ್ರನ್ನ ವಜಾಗೊಳಿಸಿದ್ದಾರೆ. ಇವೆಲ್ಲ ಇದ್ದಾವೆ, ಮಾತಾಡ್ತಾ ಹೋದರೆ ತುಂಬ ವಿಚಾರಗಳಿದ್ದಾವೆ. ನಮ್ಗೆ ಅದೆಲ್ಲ ಈಗ ನಾನು ಏನು ಡಾಕ್ಯುಮೆಂಟ್ ಅದ್ರ ಬಗ್ಗೆ ಮಾತಾಡಬೇಕು, ಮಾತಾಡ್ತಾಯಿದ್ದೀನಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ದಯಮಾಡಿ ನೌಕರರೇ, ಈ ನೌಕರರ ಕೂಟದವರು ಇವತ್ತವರೆಗೂ ಬರೀ ಸುಳ್ಳು ಹೇಳಿರೋದು ಸುಳ್ಳಿಗೆ ಇದನ್ನೊಂದು ಇದಕ್ಕಿಂತ ಬೇರೆ ಉದಾಹರಣೆ ಬೇಕಾಗಿಲ್ಲ ನಿಮಗೆ. ಈ ಥರದ್ದು ಹಲವಾರು ಇದ್ದಾವೆ ನೋಡಿ, ಹೈಕೋರ್ಟ್ ಆದೇಶ ನಮ್ಮ ತಾವಿದೆ. ಹಾಗಾಗಿ ದಯಮಾಡಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಈ ಸೊಸೈಟಿ ಇತಿಹಾಸ ಉಳ್ಳಂಥ ಸೊಸೈಟಿ, ಈಗ ಐವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ, ಆಯಿತಾ.
ಹ್ಞೂ
ಇವರು ಶ್ರೀಕಂಠಯ್ಯನ ಅವರು ಮಹಾನುಭಾವರು ಕಟ್ಟಿದಂಥ ಸೊಸೈಟಿ, ನಮ್ಮ ಹಿರಿಯರು ಕಟ್ಟಿ ಇವತ್ತು ನಮಗೆಲ್ಲ ಅದನ್ನು ಬಿಟ್ಟು ಹೋಗಿದ್ದಾರೆ. ಆ ಸೊಸೈಟಿಯಿಂದ ಮೇಡಮ್ ಪ್ರತಿಯೊಬ್ಬ ಸದಸ್ಯರುಗಳು ಸಹ ತಂದೆ ಆದಂಥ ಒಂದು ಇದನ್ನು ಪಡ್ಕೊಂಡಿದ್ದಾರೆ.
ಹ್ಞೂ
ಈಗ ಮಕ್ಕಳು ಮದುವೆ ಮಾಡಿದ್ದಾರೆ, ತಂದೆ ತಾಯಿಗೆ ಆ ಮೆಡಿಕಲ್ ವಿಚಾರ ಆಗಿರ್ಬೋದು, ಮನೆ ಸೈಟ್ ತಗೊಳ್ಳೋ ವಿಚಾರ ಆಗಿರ್ಬೋದು.
ಹ್ಞೂ ಹೌದು ಹೌದು.
ಆ ಸೊಸೈಟಿ ಇವತ್ತು ಒಂದು ಲಕ್ಷ ಲೋನ್ ಕೊಡ್ತಿದ್ರು ಮೇಡಮ್, ಇವತ್ತು ನಾಲ್ಕು ಲಕ್ಷ ಲೋನ್ ಕೊಡ್ತಾಯಿದ್ದಾರೆ.
ಹ್ಞೂ
ನಾಲ್ಕು ಲಕ್ಷ ಲೋನ್ ಬರ್ತಾಯಿದೆ.
ಹ್ಞೂ
ನಾವು ಆಮೇಲೆ ಡಿವಿಡೆಂಟ್ ಫಂಡ್ ಆವಾಗ ಸ್ಟಾರ್ಟಿಂಗ್ ಐದು ಪರ್ಸೆಂಟ್ ಇತ್ತು, ಈಗ ಹನ್ನೆರಡು ಪರ್ಸೆಂಟ್ ಕೊಡ್ತಾಯಿದ್ದಾರೆ.
ಹ್ಞೂ ಮತ್ತು ಪ್ರತಿಭಾ ಪುರಸ್ಕಾರ ಇದೆ ಮಕ್ಕಳಿಗೆ ಅಂತ.
ಇವೆಲ್ಲ ಇದ್ದಾವೆ. ಹೌದು ಹೌದು. ಈಗ ಈಗ ನಾವು ನೆಕ್ಸ್ಟ್ ಪ್ಯಾನಲ್ ಬಗ್ಗೆ ನಮ್ಮ ಇನ್ನೊಬ್ಬರು ಸಹೋದ್ಯೋಗಿ ಬಂದಿದ್ದಾರೆ, ಅವರು ನಮ್ಮ ಮುಖಂಡರು ಇನ್ನೊಬ್ಬರು ಅದ್ರ ತಿಳಿಸ್ತಾರೆ ಅದ್ರ ಬಗ್ಗೆ ಏನು ನಾವು ಹಿಂದೆ ಏನು ಹೇಳಿದ್ದೀವಿ, ಇದರಲ್ಲಿ ಪ್ರಣಾಳಿಕೆ ಏನು ಹೇಳಿದ್ದೀವಿ, ಯಾವಾಗ ಯಾವ ರೀತಿ ಈಡೇರಿಸ್ತೀವಿ ಅನ್ನೋದ್ರ ಬಗ್ಗೆ ಅವ್ರು ಮಾತಾಡ್ತಾರೆ, ಆಯಿತಾ.
ಹಾಂ, ಓಕೆ, ಸರಿ.
ನಾನು ದಯಮಾಡಿ ಕಾರ್ಮಿಕರೇ, ನಾನು ಇವೆರಡು ಅಲಿಗೇಷನ್ ಬಗ್ಗೆ ನಾನು ಉತ್ತರ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ಇವತ್ತು ಏನು ನೌಕರರ ಸಮಾನ ಮನಸ್ಕರ ತಂಡದ ಮೇಲೆ ಏನು ಅಲಿಗೇಷನ್ ಬರ್ತಾಯಿದೆ ಅದೆಲ್ಲ ಶುದ್ಧ ಸುಳ್ಳು. ನಮ್ಮ ಹತ್ರ ದಾಖಲೆ ಇದೆ, ಅದನ್ನು ಸಹ ನಾನು ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ.
ಹ್ಞೂ
ತಮಗೆ ಇನ್ನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ನಮ್ಮ ಸಮಾನ ಮನಸ್ಕರ ತಂಡ ಏನು ಇವತ್ತು ನಾವೆಲ್ಲ ಸಂಘಟನೆಯ ಮುಖಂಡರುಗಳು ಸೇರಿ ನಾವು ಇವತ್ತು ಒಂದು ತಂಡವನ್ನು ರಚನೆ ಮಾಡಿ ಈ ಸೊಸೈಟಿ ಉಳಿಸ್ಬೇಕು, ಬೆಳೆಸ್ಬೇಕು, ಈ ಸೊಸೈಟಿನ ಮುಂದಿನ ಪೀಳಿಗೆಗೆ ಬಿಟ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ತಂಡವನ್ನು ಮಾಡಿದ್ದೀವಿ.
ಹ್ಞೂ
ದಯಮಾಡಿ ಕಾನೂನಿಗೆ ಬೆಲೆ ಕೊಡದೇ ಇರೋರನ್ನ ಧಿಕ್ಕರಿಸಿ, ಸಂವಿಧಾನಕ್ಕೆ ಬೆಲೆ ಕೊಡದಿರೋರನ್ನ ಧಿಕ್ಕರಿಸಿ, ಇವರು ನನ್ನ ಪ್ರಕಾರ ಇವರು ಕಾನೂನು, ಈ ದೇಶದ ಕಾನೂನಿಗೆ ಬೆಲೆ ಕೊಡದೇ ಇರೋರು, ಸಂವಿಧಾನಕ್ಕೆ ಬೆಲೆ ಕೊಡದೇ ಇರೋರು ದೇಶ ವಿರೋಧಿಗಳು, ದೇಶದ್ರೋಹಿಗಳು ಅಂತಕ್ಕಂಥ ಮಾತನ್ನು ಹೇಳ್ತಾ,
ಸರ್, ಈಗ ನೀವು ಈ ಒಂದು ವಿಷಯವಾಗಿ ಹೇಳಿದ್ರಿ, ಈಗ ಏನು ಏಳು ಸಾವಿರದ ಎಂಟುನೂರ ಹನ್ನೆರಡು ನೌಕರರ ವಿಷಯವಾಗಿ. ಸರ್, ಇದೇನೋ ಒಂದು ಮ್ಯಾಟ್ರ್ ಇಟ್ಟಿದ್ದೀರಲ್ಲ, ಇದೇನು ಸರ್ ಇದು?
ಮೇಡಮ್ ಏನಿಲ್ಲ, ಈಗ ಇವೆರಡು ಅಲಿಗೇಷನ್ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ ಇವರು.
ಹಾಂ,
ಬಟ್ ಇನ್ನೊಂದು ಏನಪ್ಪ ಅಂದರೆ, ಘಟಕ ಇಪ್ಪತ್ತರಲ್ಲಿ ಇಪ್ಪತ್ತೆಂಟನೇ ತಾರೀಕು ಕೆಂಪೇಗೌಡ ಜಯಂತಿ ಮಾಡಿದ್ದಾರೆ.
ಹೌದು.
ಕೆಂಪೇಗೌಡ ಜಯಂತಿ ಮಾಡಿದ್ರು. ಕೆಂಪೇಗೌಡ ಜಯಂತಿ ಆದಮೇಲೆ ಅಲ್ಲಿ ಅಳವಡಿಸಿದಂಥ ಭಾವಚಿತ್ರಗಳನ್ನ ನಾವು ಗೇಟ್ ಹತ್ರ ಇಟ್ಟಿರ್ತೀವಿ, ನಮ್ಮ ಫ್ಲೆಕ್ಸ್ ಹೌದೌದು ಇಟ್ಟಿರ್ತಾರೆ.
ಹಾಂ, ಈ ಫ್ಲೆಕ್ಸು ಬ್ಯಾನರ್ಸು. ಹ್ಞೂ ಹ್ಞೂ ಹ್ಞೂ
ಅಲ್ಲೇನು ಮಾಡ್ತಾರೆ ಇವರು ಕೂಟದವರು ಮ ಪದಾಧಿಕಾರಿಗಳು ಕ್ಯಾನ್ವಾಸಿಗೆ ಬರ್ತಾರೆ, ನೈಟು ಬ್ಯಾನರ್ ಕಟ್ಟಕ್ಕೆ ಬರ್ತಾರೆ. ಬ್ಯಾನರ್ ಕಟ್ಟಕ್ಕೆ ಬಂದಾಗ ಉದ್ದೇಶಪೂರ್ವಕವಾಗಿ ಬೇಕು ಅಂತಲೇ ಕೆಂಪೇಗೌಡರ ಭಾವಚಿತ್ರಕ್ಕೆ ಅವರ ಒಂದು ಇದನ್ನು ಏನು ಕ್ಯಾನ್ವಾಸ್ದ ಇದನ್ನು ಪ್ರಚಾರದ ಒಂದು ಇದನ್ನು ಚೀಟಿ ಇದನ್ನು ಅಂಟಿಸಿ, ಪಾಂಪ್ಲೆಟ್ಸ್ನ ಅಂಟಿಸಿ ಹೋಗ್ತಾರೆ.
ಏನು ಪ್ರಚಾರದ್ದು ಪಾಂಪ್ಲೆಟ್ಸು ಅದೆಲ್ಲ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಆಯಿತಾ.
ಹಾಂ, ಓಕೆ ಓಕೆ.
ಭಿತ್ತಿಪತ್ರ, ಪ್ರಚ ಚುನಾವಣೆ ಭಿತ್ತಿಪತ್ರ, ನೌಕರರ ಕೂಟದ ಭಿತ್ತಿಪತ್ರ ಏನು ಅವರ ಟೀಮ್ ಮಾಡಿದ್ದಾರೆ, ಯಾರು ಸ್ಪರ್ಧೆ ಮಾಡಿದ್ದಾರೆ, ಅವರನ್ನು ಉದ್ದೇಶಪೂರ್ವಕವಾಗಿ ಕೆಂಪೇಗೌಡರ ಭಾವಚಿತ್ರದ ಮೇಲೆ ಅಂಟಿಸ್ತಾರೆ.
ಹ್ಞೂ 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 ಹ್ಞೂ
ಇದು ಸಹಿಸ್ಕೊಳ್ಳೋಂಥ ವಿಚಾರನಾ? ಇವತ್ತು ನಾಡಪ್ರಭು ಕೆಂಪೇಗೌಡರು ಅಂದರೆ ನಾವು ನೀವೆಲ್ಲ ಇವತ್ತು ಇಲ್ಲಿ ಕುಂತ್ಕೊಂಡು ಮಾತಾಡ್ತಾ ಇದ್ದೀವಿ, ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ ಅಂದರೆ ಅವರೇ ಕಾರಣ. ಈ ರಾಜ್ಯದಲ್ಲಿ ಈ ಬೆಂಗಳೂರೊಳಗಡೆ ಯಾರು ಜೀವನ ಮಾಡ್ತಾಯಿದ್ದಾರೆ ಪ್ರತಿಯೊಬ್ಬರು ಸಹ ಪ್ರತಿದಿನ ಕೆಂಪೇಗೌಡರು ನೆನ್ಕೋಬೇಕು.
ಅವ್ರು ಕಟ್ಟಿದಂಥ ನಾಡಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಇಂಥ ಮಹಾನ್ ವ್ಯಕ್ತಿಗೆ ಇವರು ಅಪಮಾನ ಮಾಡ್ತಾರೆ.
ಹ್ಞೂ
ಯಾಕೆ ಮಾಡ್ತಾರೆ ಅಂದರೆ ನನ್ನ ಉದ್ದೇಶ ಏನಪ್ಪ ಇವ್ರದ್ದು ಅಂದರೆ, ಪಕ್ಕದಲ್ಲಿ ಇನ್ನೊಂದು ಅಂಟಿಸಿದ್ದಾರೆ, ಅದು ಗೋಡೆಗೆ ಅಂಟಿಸವ್ರೆ.
ಹಾಂ
ನಾವು ಇದ್ರ ಬಗ್ಗೆ ಧ್ವನಿ ಎತ್ತಿರಲಿಲ್ಲ ಮೇಡಮ್, ಗೋಡೆಗೆ ಅಂಟಿಸವ್ರೆ. ಇದನ್ನು ತಗೊಬಂದು ಬೇಕು ಅಂತಲೇ ಇದು ಕಾಣಿಸಿದ್ದಾರೆ. ಯಾಕೆ ಇವರು ಸೋಲಿನ ಹತಾಶೆ, ಸಮುದಾಯಗಳ ನಡುವೆ ಜಗಳ ತಂದಿಡಬೇಕು.
ಹೋ ಹೋ ಹೋ
ಕಾರ್ ಈಗ ನಮ್ಮ ಸಾರಿಗೆ ನೌಕರರು ಒಂದು ಕುಟುಂಬದ ಥರ ಒಂದು ಇದಾಗಿ ಬೆಳೆ ಎಲ್ಲ ಒಂದು ಕುಟುಂಬದ ಥರ ಜೀವನ ಮಾಡ್ತಾಯಿದ್ದೀವಿ, ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಯಾವುದೇ ಜಾತಿ ಭೇದ ಏನಿಲ್ಲ, ಒಂದೇ ಜಾತಿ, ಕಾರ್ಮಿಕ ಜಾತಿ.
ಕಾರ್ಮಿಕರು ಅಷ್ಟೆ.
ಸಾರಿಗೆ ನೌಕರರು ಒಂದೇ ಜಾತಿ. ಅದು ಈ ಕಾರ್ಮಿಕರ ನಡುವೆ ಇವೆಲ್ಲ ಮಾಡಿದ್ರೆ ನಮ್ಮ ಒಕ್ಕಲು ಸಮುದಾಯ ಸಮುದಾಯ ನೌಕರರು ಸುಮ್ಮನೆ ಇರ್ತಾರಾ?
ಅದೇ ಅದೇ ಹೌದು ಹೌದು ಹೌದು.
ಅವ್ರವ್ರ ನಾಯಕರು ಅವ್ರವ್ರಿಗೆ ಹಾಂ ದೊಡ್ಡವರು, ಅವ್ರಿಗೆ ಅಂತಲ್ಲ, ಅವರು ಬರೀ ಸ ಒಂದು ಸಮುದಾಯಕ್ಕೆ ಅಲ್ಲ ಇವರು ಕೆಂಪೇಗೌಡರು, ಇವರು ರಾಷ್ಟ್ರ ನಾಯಕರು.
ದೊಡ್ಡವರು, ಹೌದು ಹೌದು. ಅದ್ರ ಬಗ್ಗೆ
ಇವಾಗ ಇವರು ರಾಷ್ಟ್ರ ನಾಯಕರು ಮೇಡಮ್ ಅವರೇ, ಇವರು ರಾಷ್ಟ್ರ ನಾಯಕರು.
ಹೌದು, ಪಾಪ ಆ ರೀತಿ ಮಾಡಬಾರ್ದು.
ಇವತ್ತು ಕೆಂಪೇಗೌಡರನ್ನ ರಾ ರಾಷ್ಟ್ರವ್ಯಾಪ್ತಿ ಇವ್ರನ್ನ ಗೌರವಿಸ್ತಾರೆ.
ಹ್ಞೂ
ಹಾಂ, ಇಂಥ ಮಹಾನ್ ವ್ಯಕ್ತಿ ಫೋಟೋಕ್ಕೆ ಇವರು ಅವರ ಒಂದು ಇದನ್ನು ಸ್ಟಿಕ್ಕರ್ನ ಅಂಟಿಸ್ತಾರೆ ಅಂದರೆ ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ? ಅಂಟಿಸ್ಬಾರಂತ ಗೊತ್ತಿಲ್ವಾ?
ಗೋಡೆಗಳಿತ್ತು, ಹೊರಗಡೆ ಎಲ್ಲ ಜಾಗಗಳಿತ್ತು.
ಗೋಡೆಗೂ ಅಂಟಿಸವ್ರೆ, ಬೇಕು ಅಂತ ಅಂಟಿಸಿದ್ದಾರೆ.
ಹ್ಞೂ
ಇದು ಉದ್ದೇಶಪೂರ್ವಕವಾಗಿ ಅಂಟಿಸಿರೋದಲ್ವಾ? ಇದು ಏನು ಸಂದೇಶ ಕೊಡುತ್ತೆ ಕಾರ್ಮಿಕರಿಗೆ?
ಅದೇ ಅದೇ ಬೇಡ, ಈ ರೀತಿ ಇದೆಲ್ಲ ಬೇಡ.
ಹಾಂ, ಈಗ ಇದ್ರ ಬಗ್ಗೆ ಒಕ್ಕಲು ಸಮುದಾಯದ ಮುಖಂಡರುಗಳು ಸಹ ದೂರನ್ನು ದಾಖಲಿಸಿದ್ದಾರೆ ಸ್ಟೇಷನಲ್ಲಿ, ತನಿಖೆ ನಡೀತಾ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇದನ್ನ ಇದನ್ನು ಇಲ್ಲಿಗೆ ಬಿಡೋ ವಿಚಾರ ಅಲ್ಲ. ಅಂದರೆ ಏನಕ್ಕೆ ಈ ವಿಚಾರ ಪ್ರಸ್ತಾಪ ಮಾಡಿದೆ ನಾನು ಅಂದರೆ, ಈ ನೌಕರರ ಸಂಘದ ಈ ಸಾರಿಗೆ ನೌಕರರ ಕೂಟ ಏನಿದೆ, ಈ ಸ ಈ ಸಂಘಟನೆ ಮುಖಂಡಗಳಿದಾರಲ್ಲ, ಇವರೆಲ್ಲ ಇದೇ ಕೆಲಸ ಇವ್ರದ್ದು.
ಹ್ಞೂ ಹ್ಞೂ
ನೌಕರರ ನಡುವೆ ವಿಷ ಬೀಜ ಬಿತ್ತೋದು, ಆಮೇಲೆ ಜಾತಿ ವಿಚಾರಗಳು ತಂದು ಜಗಳ ತಂದು ಅಂಡ ಕೊಡೋದು.
ಹ್ಞೂ ಹಾಂ ಹೌದು ಹೌದು ಹೌದು.
ಈಗ ಎಲೆಕ್ಷನ್ ಚುನಾವಣೆ ವೋಟ್ ಡಿವೈಡ್ ಮಾಡಬೇಕು, ಓ ಸಿಂಪತಿ ಗಿಡಿಸ್ಕೋಬೇಕು. ಈ ಒಂದು ದೃಷ್ಟಿಯಿಂದ ಈ ಒಂದು ಕೆಂಪೇಗೌಡರು ಅವಮಾನ ಮಾಡಿ ನಮ್ಮ ಒಕ್ಕಲು ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಇದು ಸಹಿಸ್ಕೊಳ್ಳತಕ್ಕಂಥ ವಿಚಾರ ಅಲ್ಲ. ಈ ರೀತಿ ಎಲ್ಲ ಮಾಡ್ತಾಯಿದ್ದಾರೆ ಓಟ್ಗೋಸ್ಕರ. ಕಾರ್ಮಿಕ ಬಂಧುಗಳೇ, ಚುನಾವಣೆ ಚುನಾವಣೆ ಅಂತ ನಡಿಬೇಕು ಮೇಡಮ್. ಹಣಾಹಣಿ ಶುರುವಾಗಿದೆ ಈಗ, ಸ್ಪರ್ಧೆ ಸ್ಪರ್ಧೆನೇ ಆಯಿತಾ.
ಕರೆಕ್ಟ್ ಕರೆಕ್ಟ್, ಅಷ್ಟೇ ಅಷ್ಟೇ. ಅದು ಸ್ಪರ್ಧೆ ಸ್ಪರ್ಧೆ ಅಷ್ಟೆ
ಅದರಲ್ಲಿ ಏನೇ ಏನಪ್ಪ ಅಂದರೆ, ಈಗ ಗೆಲುವು ಸೋಲು ಇದ್ದಿದ್ದೆ, ಗೆದ್ದರೆ ಸ್ವೀಕಾರ ಮಾಡಬೇಕು, ಸೋತರು ಸ್ವೀಕಾರ ಮಾಡಬೇಕು.
ಅಷ್ಟೆ,
ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು ಹೊರತು ಕೊಡಬೇಕು.
ಗಮನ ಕೊಡಬೇಕು. ಹೌದು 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 ಹೌದು.
ಕಾರ್ಮಿಕರಿಗೆ ಈ ಸಂದೇಶ ಏನು ಇದು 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 ಒಪ್ಪುವಂಥ ಮತ್ತು ಕಾರ್ಮಿಕರು ಏನು ತಿಳ್ಕೊಳ್ಳಲ್ಲ ಇದ್ರ ಬಗ್ಗೆ. ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂದ್ಕೊಂಡಿದ್ರು ಈ ಸಂಘದ ಅಧ್ಯಕ್ಷರು. ನಾವು ಬೇಡ, ದೊಡ್ಡ ಚುನಾವಣೆ ನಡೀತಾ ಇದೆ, ಈಗ ಒಂದು ವೇಳೆ ನೀನು ಯಾವ ರೀತಿ ಇದು ಮಾಡ್ತು ಅಂದರೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಚುನಾವಣೆ ತೊಂದರೆ ಆಗುತ್ತೆ, ಬೇಡ ಅಂತೇಳಿ ಸುಮ್ಮನಿರಿಸಿ ಒಂದು ದೂರು ಕೊಟ್ಟಿದ್ದೀವಿ ಸ್ಟೇಷನ್ಗೆ.
ಹ್ಞೂ ಹಾಂ.
ಹಾಗಾಗಿ ಬಂಧುಗಳೇ, ಈ ಸಾರಿಗೆ ನೌಕರರ ಕೂಟದ ಅಧ್ಯಕ್ಷ ಅವ್ರ ಪದಾಧಿಕಾರಿಗಳು ಇವೆಲ್ಲ ಮಾಡ್ತಾಯಿದ್ದಾರೆ ಆಯಿತಾ. ಈ ರಾಜ್ಯದ ಈ ರಾಷ್ಟ್ರದ ನಾಯಕರುಗಳಿಗೆ ಅವಮಾನ ಮಾಡ್ತಕ್ಕಂಥದ್ದು, ವಿಷ ಬೀಜ ಬಿತ್ತಕ್ಕಂಥದ್ದು, ಜಾತಿ ಜಾತಿ ನಡುವೆ ಜಗಳ ತಂದಾಕ್ತಕ್ಕಂಥದ್ದು. ಮತ್ತು ಒಂದೇ ಮಾತು ಹೇಳಬೇಕು ಅಂದರೆ, ಇವರು ಒಂದು ಕೋಮುವಾದವನ್ನು ಹುಟ್ಟಾಕ್ತಾ ಇದ್ದಾರೆ ಸಾರಿಗೆ ಸಂಸ್ಥೆಯಲ್ಲಿ. ಎಚ್ಚರಿಕೆಯಿಂದ ಇರಿ ಇಂಥವರಿಂದ ಆಯಿತಾ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಎಚ್ಚರಿಕೆಯಿಂದ ಇರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಾಗೆ ಆತ್ಮೀಯ ನೌಕರರೇ, ನಮ್ಮ ರಾಮು ಅವರು ಎಲ್ಲ ಇನ್ ಡೀಟೇಲ್ ಆಗಿ ಎಲ್ಲ ಸಬ್ಜೆಕ್ಟನ್ನು ಹೇಳಿದ್ದಾರೆ. ಯಾಕಂದರೆ ಇವತ್ತು ಯಾರಿಗೂ ಏನು ಮುಚ್ಚಿಡುವಂಥ ಮಾತೇನಿಲ್ಲ, ಎಲ್ಲ ತೆರೆದ ಪುಸ್ತಕ. ಸೊ ಸ್ಕ್ರೀನ್ ಮೇಲೆ ನಮ್ಮ ರಾಮು ಅವ್ರ ಫೋನ್ ನಂಬರ್ಸ್ ಎಲ್ಲ ಬರ್ತಾ ಇರುತ್ತೆ. ಏನಾದರೂ ನಿಮಗೆ ಮಾಹಿತಿ ಬೇಕು ಅಥವಾ ಯಾವುದೋ ಡೌಟ್ ಅನ್ಸಿದ್ರೆ ನೇರವಾಗಿ ಕಾಲ್ ಮಾಡಿ ರಾಮು ಅವ್ರ ಹತ್ರ, ಇದ್ರ ಬಗ್ಗೆ ಆಗಲಿ, ಈ ಒಂದು ಅಲಿಗೇಷನ್ಸ್ ಬಗ್ಗೆ ಆಗಲಿ.
ಹೌದು, ಖಂಡಿತ ಖಂಡಿತ ಖಂಡಿತ. Twenty four into seven madam, documents ಕೊಡೋಕೆ ರೆಡಿ ಇದ್ದೀನಿ ನಾನು.
ಹೌದು ಹೌದು.
ನನ್ನ ಹತ್ರ ದಾಖಲೆ ಇದೆ, ಕೊಡ್ತೀನಿ ನಾನು.
ಈಗ ನೀವು ವೋಟಿಂಗ್ ಪವರ್ ಇರೋರು, ಈಗ ನಾನು ವೋಟ್ ಹಾಕ್ತಾ ಇದ್ದೀನಿ, ನನಗೆಲ್ಲ ರೈಟ್ಸ್ ತಿಳ್ಕೊಳ್ಬೇಕು ಅಂತ ಏನು ಮಾಹಿತಿ ಬೇಕು ಅಂತ ಅನಿಸಿರುತ್ತೆ, ರಾಮು ಅವ್ರಿಗೆ ನೇರವಾಗಿ ಕಾಲ್ ಮಾಡಿ. ಸ್ಕ್ರೀನ್ ಮೇಲೆ ಅವ್ರ ಫೋನ್ ನಂಬರ್ಸ್ ಬರ್ತಾ ಇರುತ್ತೆ. ಎಲ್ಲ ಮಾಹಿತಿಯನ್ನು ತಗೊಂಡು ಏಳನೇ ತಾರೀಕು ಅಲ್ವಾ ಸರ್ ನಿಮ್ಮ ಒಂದು ಎಲೆಕ್ಷನ್ದು?
ಹ್ಞೂ, ಏಳನೇ ತಾರೀಕು.
ಸೊ ಏಳನೇ ತಾರೀಕು ಇರುವಂತಹ ವೋಟಿಂಗ್ ಟೈಮ್ ಏನಿದೆ ಅಲ್ಲಿಯವರೆಗೂ ನೀವು ಏನು ತಪ್ಪು ಏನು ಸರಿ ಅಂತ ಡಿಸೈಡ್ ಮಾಡುವಷ್ಟು ಶಕ್ತಿ ಸಮಯ ಇದೆ ನಿಮಗೆ. ಆರಾಮಾಗಿ ರಾಮು ಅವ್ರ ಜೊತೆ ಮಾತಾಡಿ ಎಲ್ಲ ಕೂಲಂಕುಷವಾಗಿ ತಿಳ್ಕೊಂಡು ಮಾಹಿತಿ ತಗೊಳ್ಳಿ ಅಂತ ಹೇಳ್ತಾ ನಿಮ್ಮ ಪರವಾಗಿ ನಾನು ರಾಮು ಅವ್ರಿಗೆ ಧನ್ಯವಾದವನ್ನು ಹೇಳ್ತೇನೆ.
Thank you ma'am, ಧನ್ಯವಾದಗಳು.
ನಮಸ್ಕಾರ ಸರ್. ಆತ್ಮೀಯ ವೀಕ್ಷಕರೇ, ನಾವು ಈಗ ಈ K S R T C credit cooperative ಸೊಸೈಟಿಯ ಒಂದು ಆಡಳಿತ ಮಂಡಳಿಯ ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ವಿ. ನಮ್ಮ ಜೊತೆ ರಾಮು ಅವರು ಸವಿಸ್ತಾರವಾಗಿ ಎಲ್ಲ ವಿಷಯವನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ಮತ್ತೊಬ್ಬರು ಗೆಳೆಯರು ನಮ್ಮ ಜೊತೆ ಇದ್ದಾರೆ, ಅವರು ಎಂ ಜಿ ಕೃಷ್ಣಸ್ವಾಮಿ ಅವರು. ಈ ಒಂದು ಸಾರಿಗೆ ಇಲಾಖೆ ಪೂರ್ತಿ ಎಲ್ಲ ಭಾಗಗಳಲ್ಲೂ ಸಹ ನೌಕರರ ಪರವಾಗಿ ಬಹಳಷ್ಟು ಸೇವೆಗಳನ್ನ ಕೆಲಸಗಳನ್ನ ಮಾಡ್ಕೊಂಬಂದವರು, ಅಪ್ಪಾಜಿ ಅಂತಾನೆ ಫೇಮಸ್ ಆಗಿರೋರು, B M T C S C S T ನೌಕರರ ಸಮನ್ವಯ ಸಮಿತಿಯ ಅಧ್ಯಕ್ಷರು. ಅಣ್ಣವರೇ, ಇವಾಗ ನಾನು ನಿಮ್ಮ ಜೊತೆ ಮಾತಾಡೋದಾದ್ರೆ ಅಪ್ಪಾಜಿಯವರು ಅಂತಾನೆ ನಾವು ಪ್ರೀತಿಯಿಂದ ಕರಿತೀವಿ. ಅಪ್ಪಾಜಿಯವರೇ, ಈಗ ಸಮಾನ ಮನಸ್ಕರ ತಂಡದ ಬೆಂಬಲಿಗರು ನೀವು, ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಹೌದು ಮೇಡಮ್, ಈ ಸಮಾನ ಮನಸ್ಕರ ತಂಡ ಇದೆಯಲ್ಲ, ಇದು ಭಾಳ ಹಿರಿತನದಿಂದ ಕೂಡಿದೆ ಹಾಗೂ ಸಾಕಷ್ಟು ಅನುಭವದಿಂದ ಈ ತಂಡ ಭಾಳ ಉತ್ತುಂಗದಲ್ಲಿದೆ. ಕಾರಣ ಏಕೆಂದರೆ ಹಲವಾರು ವರ್ಷಗಳಿಂದ ಹಲವಾರು ಅನುಭವ, ಸಾಕಷ್ಟು ಈ ಸೊಸೈಟಿನ ಹಿಂದೆ ಇರ್ತಕ್ಕಂಥ ಸೊಸೈಟಿನ ಹಂತ ಹಂತವಾಗಿ ಮೇಲ್ಮಟ್ಟಕ್ಕೆ ತಂದು ಇವತ್ತು ಹನ್ನೆರಡು ಪರ್ಸೆಂಟ್ ಡಿವಿಡೆಂಡನ್ನು ಈ ಹಂತದಲ್ಲಿ ಕೊಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇದು ಬೃಹತ್ ಮೊತ್ತದ ವ್ಯವಹಾರ ನಡೆಸಲು ಒಂದು ದಾರಿಯಾಗಿದೆ. ಈಗಾಗಲೇ ಇದು ಸರಿಸುಮಾರು ಇನ್ನೂರ ಐವತ್ತು ಕೋಟಿಯಷ್ಟು ವಾರ್ಷಿಕ ತಮ್ಮ ಆದಾಯ ವಹಿವಾಟನ್ನು ನಡೆಸ್ತಾ ಇದೆ ಹಾಗೂ ನೌಕರರಿಗೆ ಹನ್ನೆರಡು ಪರ್ಸೆಂಟು ಡಿವಿಡೆಂಡ್ ನೀಡ್ತಾ ಇದೆ ಹಾಗೂ ಕಾಲ ಕಾಲಕ್ಕೆ ಆರು ಕೋಟಿಯಷ್ಟು ವರ್ಷಕ್ಕೆ ಆದಾಯದಾಯಕವಾಗಿ ಮುನ್ನಡೆ ನಡೆಸ್ತಾ ಇದೆ.
ವಹಿವಾಟು. ಹ್ಮ್
ಇದು ಒಂದು ಭಾಗ. ಮುಂದಿನ ದಿನಮಾನಗಳಲ್ಲಿ ಇದೇ ಸದಸ್ಯರು ಗೆದ್ದು ಆಡಳಿತ ಚುಕ್ಕಾಣಿ ಹಿಡಿದಿದ್ದೇ ಆದರೆ ಈ ನಮ್ಮ ಸೊಸೈಟಿಗೆ ಸಾಕಷ್ಟು ಒಳ್ಳೆಯದಾಗುವ ಮುನ್ನಡೆ ಇದೆ.
ಹ್ಮ್
ಕಾರಣ ಏಕೆ ಅಂತಂದರೆ ಈಗಾಗಲೇ ಇನ್ನೂರೈವತ್ತು ಕೋಟಿಯಷ್ಟು ಲಾಭದಾಯಕ ಅಂಶ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಐನೂರು ಕೋಟಿಗೆ ಅಧಿಕವಾಗಿ ಲಾಭದಾಯಕ ಆದರೆ ಆರ್ ಬಿ ಐ ನಡಿಯಲ್ಲಿ ಇದು ವ್ಯವಹಾರಿಕ ನಡೆಸಲು ಭಾಳ ಅನುಕೂಲ ಆಗುತ್ತೆ ಹಾಗೂ ಬ್ಯಾಂಕ್ ರೀತಿ ನೌಕರರಿಗೆ ಎಲ್ಲ ರೀತಿಯ ಸಾಲ ಸೌಲಭ್ಯ ಹಾಗೂ ಇನ್ನಿತರ ಎಲ್ಲ ಸೌಲಭ್ಯಗಳಿಗೂ ಅನುಕೂಲವಾಗುವಂಥ ವಾತಾವರಣ ನಿರ್ಮಾಣವಾಗುತ್ತೆ.
ಹ್ಮ್
ಆದ್ದರಿಂದ ದಯಮಯ ದಯಮಯ ದಯವಿಟ್ಟು ಎಲ್ಲ ನೌಕರರು ನಮ್ಮ ಸಮನ್ವಯ ಮನಸ್ಕರ ತಂಡವನ್ನು ಬೆಂಬಲಿಸಿ ಇದನ್ನು ಗೆಲ್ಲಿಸ್ಕೊಡಿ. ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಈ ನಮ್ಮ ತಂಡಕ್ಕೆ ಗೆಲುವನ್ನು ತಂದುಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ.
ಹಾಗೆ ಡೇಟು, ಸ್ಥಳ ಎಲ್ಲ ಹೇಳ್ಬಿಡಿ ನಿಮ್ಮ ಎಲ್ಲ ಪ್ರೀತಿಯ ನೌಕರರಿಗೆ, ನಿಮ್ಮ ಗೆಳೆಯರಿಗೆಲ್ಲರಿಗೂ.
ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಯವರೆಗೂ ಬೆಂಗಳೂರು ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿರುವ ಭಾರತೀಯ ಎಜುಕೇಷನ್ ಸೊಸೈಟಿ ಕಾಲೇಜಿನ ಆವರಣದಲ್ಲಿ ಚುನಾವಣೆ ನಡೆಯಲಿದೆ.
ಹ್ಞೂ ಬಿ ಇ ಎಸ್
ದಯವಿಟ್ಟು ಎಲ್ಲ ನೌಕರರು ದಯಮಾಡಿ ಬಂದು ತಮ್ಮ ಮತವನ್ನು ಚಲಾಯಿಸಿ ನಮ್ಮ ಹತ್ತೊಂಬತ್ತು ಮಂದಿ ಅಭ್ಯರ್ಥಿಗಳಿಗೆ ಮತವನ್ನು ಚಲಾಯಿಸುವುದರ ಮುಖಾಂತರ ಅದ್ಧೂರಿಯಾದ ಅವರಿಗೆ ಬೆಂಬಲವನ್ನು ಸೂಚಿಸಿ ಅವರನ್ನು ಜಯಶೀಲರನ್ನಾಗಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಬೆಂಬಲ ಸರ್, ಈಗ ವೋಟಿಗೆ ಬರುವಾಗ ಏನೇನು ತರಬೇಕು ಸರ್ ಅವರು? ಐಡೆಂಟಿ ಕಾರ್ಡು ವೋಟ್ಗೆ.
ಅಲ್ಲಿ ಸೊಸೈಟಿಯ ಪಾಸ್ಬುಕ್ಕು ಅಥವಾ department I D card I D card ಈ ಥರ ಯಾವುದಾದ್ರೂ ಒಂದು ಕಾರ್ಡನ್ನು ತಗೊಬಂದರೆ ಸಾಕು, ಅವರು ವೋಟ್ ಮಾಡ್ತಕ್ಕದ್ದು.
ಹ್ಞೂ ಓಕೆ, ಸೊ ಎಲ್ಲ ಆತ್ಮೀಯ ನೌಕರ ಮಿತ್ರರಿಗೆ ನಮ್ಮ ಅಪ್ಪಾಜಿಯವರು ಸಹ ಒಂದು ಬೆಂಬಲವನ್ನು ಕೋರಿದ್ದಾರೆ. ಎಲ್ಲರೂ ಬಂದು ಸಮಾನ ಮನಸ್ಕರ ಒಂದು ತಂಡಕ್ಕೆ ಬೆಂಬಲ ಕೊಡಿ, ವೋಟ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ನಾನು ಅಪ್ಪಾಜಿಯವರಿಗೆ thanks ಹೇಳ್ತೀನಿ. ನೀವು ವೋಟ್ ಮಾಡಿ, ಎಲ್ಲರೂ ಸಹ ವೋಟ್ ಮಾಡಿ ಅಂತ ಹೇಳ್ತಾ, ಆತ್ಮೀಯ ನೌಕರ ಮಿತ್ರರೇ, ಇದು ಇಂದಿನ ವಿಶೇಷ ಕಾರ್ಯಕ್ರಮ K S R T C credit cooperative ಸೊಸೈಟಿಯ ಆಡಳಿತ ಮಂಡಳಿ ಚುನಾವಣೆ ಇದೇ ಭಾನುವಾರ ಏಳನೇ ತಾರೀಕು. ತಪ್ಪದೇ ಹೋಗಿ ವೋಟ್ ಮಾಡಿ ಸಮಾನ ಮನಸ್ಕರ ತಂಡಕ್ಕೆ ಅಂತ ಹೇಳ್ತಾ ನಿಮ್ಮ ಪರವಾಗಿ ನಮಸ್ಕಾರ.